ನಮಸ್ಕಾರ, ಆರೋಗ್ಯವೇ ಭಾಗ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿಂಚನ. ಒತ್ತಡದ ಜೀವನ ಮತ್ತು ಬದಲಾಗ್ತಾ ಇರೋ ಜೀವನ ಶೈಲಿಯಿಂದ ಜನರಿಗೆ ನೂರಾರು ಸಮಸ್ಯೆಗಳು ಕಾಡ್ತಾನೆ ಇರುತ್ತವೆ. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಈ ಡಿಸ್ಕ್ ಸಮಸ್ಯೆ ಹೆಚ್ಚಾಗ್ತಾ ಇದೆ. ಇನ್ನು ಈ ಡಿಸ್ಕ್ ಸಮಸ್ಯೆ ಅಂದ್ರೇನು, ಇದು ಯಾವ ರೀತಿ ಕಾಣಿಸಿಕೊಳ್ಳುತ್ತೆ, ಈ ಸಮಸ್ಯೆ ಕಾಣಿಸಿಕೊಂಡ ಮೇಲೆ ಹೋಮಿಯೋಪತಿನಲ್ಲಿ ಚಿಕಿತ್ಸೆ ಹೇಗೆ, ನಮ್ಮ ಆಹಾರ ಪದ್ಧತಿ ಹೇಗಿರಬೇಕು, ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಯಾವ ರೀತಿ ಮಾಡ್ಕೊಳ್ಬೇಕು, ಇದೆಲ್ಲದರ ಕುರಿತು ತಿಳಿಸಿಕೊಡಲು ನಮ್ಮ ಜೊತೆ ಇದ್ದಾರೆ ಹೋಮಿಯೋಕೇರ್ ಇಂಟರ್ನ್ಯಾಷನಲ್ನ ವೈದ್ಯರಾಗಿರುವಂತಹ ಡಾಕ್ಟರ್ ಆನಂದ್ ಅವರು. ಬನ್ನಿ, ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. Hello doctor, welcome to the show.
ನಮಸ್ಕಾರ.
Yes doctor, ಇವತ್ತು ನಾವು ಈ ಡಿಸ್ಕ್ ಸಮಸ್ಯೆ ಅಂದರೆ ಬೆನ್ನು ಹುರಿ ಸಮಸ್ಯೆಯ ಬಗ್ಗೆ ಮಾತಾಡ್ತಾ ಇದ್ದೀವಿ. ಮೊದಲಿಗೆ ಈ ಡಿಸ್ಕ್ ಸಮಸ್ಯೆ ಅಂದರೆ ಏನು ಅಂತ?
The disc ಅನ್ನೋದು ಒಂದು ಕಾರ್ಟಿಲೇಜಿನಸ್ ಕುಷನ್ ಲೈಕ್ ಸ್ಟ್ರಕ್ಚರ್ ಅಂತ ಹೇಳ್ತೀವಿ. ಬೆನ್ನಿನ ಭಾಗದಲ್ಲಿರುವಂಥ ಒಂದು ಬೋನ್ ಅಂತ ಏನು ಹೇಳ್ತೀವಿ, ವರ್ಟಿಬ್ರಲ್ ಬೋನ್ ಅಥವಾ ಸ್ಪೈನಲ್ ಬೋನ್ ಅಂತ ಏನಿದೆ, ಇದು it is made up of chain of vertebraes ಅಂತ ಹೇಳ್ತೀವಿ. ಸ್ಮಾಲ್ ಸ್ಮಾಲ್ ವರ್ಟಿಬ್ರಲ್ ಬೋನ್ಸ್ನ ಕೂಡಿ ಮಾ ಆಗಿರುವಂಥ ಒಂದು ವರ್ಟಿಬ್ರಲ್ ಬೋನ್ ಅಂತ ಹೇಳ್ತೀವಿ. ಸೊ ಇದೊಂದು ಎಸ್ ಶೇಪಲ್ಲಿ ಲೊಕೇಟ್ ಆಗಿರುವಂಥದ್ದು. ಎರಡು ವರ್ಟಿಬ್ರಲ್ ಬೋನ್ ಮಧ್ಯೆ ಒಂದು ಕುಷನ್ ಥರದ ಸ್ಟ್ರಕ್ಚರ್ ಇರುತ್ತೆ, ಅದನ್ನೇ ನಾವು ಇಂಟರ್ ವರ್ಟಿಬ್ರಲ್ ಡಿಸ್ಕ್ ಅಂತ ಹೇಳ್ತೀವಿ. ಸೊ ಈ ಡಿಸ್ಕಿನ ಮೇನ್ ಫಂಕ್ಷನ್ ಅಂದರೆ ಇದು ಎರಡು ಬೋನ್ಗಳ ಮಧ್ಯೆ ಆಗ್ತಕ್ಕಂಥ ಫ್ರಿಕ್ಷನನ್ನು ತಡೆಯೋದ್ರ ಜೊತೆಗೆ it eventually balances the body weight ಅಂತ ಹೇಳ್ತೀವಿ. ಜೊತೆಗೆ it is also called as functional unit of spine ಅಂತ ಕೂಡ ಹೇಳ್ತಕ್ಕಂಥದ್ದು ಇರುತ್ತೆ. ಜೊತೆಗೆ ಇದು one of the most important structure in the back ಅಂತ ಹೇಳ್ತೀವಿ. ಸೊ ಹಾಗಾಗಿ ಇಂಥ ಒಂದು ಸ್ಟ್ರಕ್ಚರಲ್ಲಿ ತೊಂದರೆ ಕಂಡು ಬಂದಾಗ ಸೊ ಏನಾಗುತ್ತೆ, ಹಲವಾರು ಥರದ ಸಮಸ್ಯೆಗಳಾಗ್ತಕ್ಕಂಥದ್ದು ಇರುತ್ತೆ. ಮುಖ್ಯವಾಗಿ ಬೆನ್ನು ನೋವು, ಕತ್ತು ನೋವು, ಈ ಥರ. ಅಂದರೆ ಬೆನ್ನಿನ ಭಾಗದಲ್ಲಿ ಯಾವುದೇ ಥರ ಸಮಸ್ಯೆ ಬರ್ತಾ ಇದೆ ಅಂದರೆ ಒಂದು ತೊಂಬತ್ತು ಭಾಗದ ಒಂದು ಕಾರಣ ಅಂದರೆ ಅಂದರೆ ನೈಂಟಿ ಪರ್ಸೆಂಟ್ ಪೇಷಂಟ್ಸಲ್ಲಿ ಮುಖ್ಯವಾಗಿ ಡಿಸ್ಕ್ಗೆ ಸಂಬಂಧಪಟ್ಟಂಥ ಒಂದು ಸಮಸ್ಯೆಯಿಂದನೇ ಆಗ್ತಕ್ಕಂಥದ್ದು ಇರುತ್ತೆ. ಸೊ ಹಾಗಾಗಿ ಡಿಸ್ಕ್ ಪ್ರಾಬ್ಲಮ್ ಅನ್ನೋದಕ್ಕೆ ಹೆಚ್ಚಿನ ಒಂದು ಪ್ರಾಮುಖ್ಯತೆ ಕೊಡಬೇಕಾಗತ್ತೆ. ಅದು ಹೊರತಾಗಿ ಕೂಡ ಬೇರೆ ಬೇರೆ ಕಾರಣದಿಂದ ಬರ್ಬೋದು, ಬಟ್ ಹೆಚ್ಚಿನಾಗಿ ಹೇಳಿದಾಗ ಇದೊಂದು ಡಿಸ್ಕ್ ಅನ್ನೋದೊಂದು ಇಂಪಾರ್ಟೆಂಟ್ ಸ್ಟ್ರಕ್ಚರ್ ಆಗಿರೋದ್ರಿಂದ ಇದಕ್ಕೆ ಸಂಬಂಧಪಟ್ಟಾಗೆ ಹಲವಾರು ಥರದ ತೊಂದರೆಗಳಿಂದ ಸಮಸ್ಯೆಗಳು ಕಾಣಿಸ್ಕೊಳ್ತಕ್ಕಂಥದ್ದು ಇರುತ್ತೆ ಅಂತ ಹೇಳಿ.
ಓಕೆ ಡಾಕ್ಟರ್, ಇನ್ನು ಈ ಸಮಸ್ಯೆ ಬರೋದಕ್ಕೆ ಮುಖ್ಯ ಕಾರಣಗಳೇನು ಅಂತ ಅಂದರೆ ಲೈಫ್ ಸ್ಟೈಲಾ ಹೇಗೆ?
ಲೈಫ್ ಸ್ಟೈಲ್ ಆಗಿರ್ಬೋದು ಅಥವಾ ಆಕ್ಯುಪೇಷನಲ್ ಫ್ಯಾಕ್ಟರ್ಸ್ ಅಂತ ಹೇಳ್ತೀವಿ, ಅಥವಾ ಜೆನೆಟಿಕ್ ಫ್ಯಾಕ್ಟರ್ಸ್ ಕೂಡ ಸರ್ಟನ್ ಎಕ್ಸ್ಟೆಂಟ್ ಕಾಂಟ್ರಿಬ್ಯೂಟ್ ಮಾಡ್ತಕ್ಕಂಥದ್ದು ಇರುತ್ತೆ. ಅನುವಂಶೀಯವಾಗಿ ಈ ಒಂದು ಸಮಸ್ಯೆನ ನಾವು ನೋಡ್ತಾ, ಜೆನೆಟಿಕಲಿ ಏನಾದ್ರು ಡಿಸ್ಕ್ ವೀಕ್ ಆಗಿತ್ತು ಅಂತಂದಾಗ ಈ ಒಂದು ಸಮಸ್ಯೆನ ನೋಡ್ತಕ್ಕಂಥದ್ದು ಇರುತ್ತೆ. ಇದ್ರ ಜೊತೆಗೆ ಹೇಳಿದಾಗೆ ಆಕ್ಯುಪೇಷನಲ್ ಫ್ಯಾಕ್ಟರ್ಸ್ ಅಂತ ನಾನು ಆಗಲೇ ಹೇಳಿದಾಗೆ, ಸೊ ಯಾವ ಒಂದು ಆಕ್ಯುಪೇಷನಲ್ಲಿ ಡಿಸ್ಕ್ ಮೇಲೆ ಹೆಚ್ಚು ಒತ್ತಡ ಬೀಳೋ ಥರ ಒಂದು ಕೆಲಸ ಮಾಡ್ತಾರೆ, ಹೆವಿ ವೆಯ್ಟ್ ಲಿಫ್ಟ್ ಮಾಡ್ತಾರೆ, ಕಂಟಿನ್ಯೂಸ್ ಆಗಿ ಲಾಂಗ್ ಸ್ಟ್ಯಾಂಡಿಂಗ್ ಹೆಚ್ಚು ಹೊತ್ತು ನಿಂತ್ಕೊಂಡು ವರ್ಕ್ ಮಾಡ್ತಾರೆ, ಅಂಥವರಲ್ಲಿ ಕೂಡ ಒಂದು ರಿಸ್ಕ್ ಅನ್ನೋದು ಜಾಸ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಇದ್ರ ಜೊತೆಗೆ ಓವರ್ ವೆಯ್ಟ್ ಏನಾದ್ರು ಇದ್ದಾರೆ, ಒಬೆಸಿಟಿ ಅಂತ ಹೇಳ್ತೀವಿ, ಸೊ ಅದರಿಂದ ಕೂಡ ಒಂದು ರಿಸ್ಕ್ ಜಾಸ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಇದೆಲ್ಲದ್ರ ಜೊತೆಗೆ ಅಗೈನ್ ಡಿಸ್ಕಿಗೆ ಸಂಬಂಧಪಟ್ಟಾಗೆ ಡಿಸ್ಕ್ ಸವಿಯುವಂಥದ್ದು ವಯೋಸಹಜವಾಗಿ ಏನಾಗುತ್ತೆ, natural wear and tear changes ಅಂತ ಹೇಳ್ತೀವಿ. ಸೊ ಅದನ್ನು ನಾವು ಡಿಸ್ಕ್ ಡಿಜನ್ರೇಷನ್ ಅಂತ ಕರಿತೀವಿ, ಅಥವಾ ಸೋ ಕಾಲ್ಡ್ ಸ್ಪಾಂಡಲೋಸಿಸ್ ಅಂತ ಹೇಳ್ತೀವಿ, ಅಥವಾ ಆಸ್ಟಿಯೋಆರ್ಥ್ರೈಟಿಸ್ ಆಫ್ the Spain ಅಂತ. ಸೊ ಈ ಥರದ ಒಂದು ಕಂಡೀಷನಿಂದ ಹೆಚ್ಚಿನ ಜನರಲ್ಲಿ ನೋಡ್ತಕ್ಕಂಥದ್ದು ಇರುತ್ತೆ. ವಯೋಸಹಜವಾಗಿ ಬರುವಂಥದ್ದು ಅಥವಾ ಇಂಜುರಿ ಟ್ರಿಗರ್ ಆಗಿ ಬರುವಂಥದ್ದು ಅಥವಾ ಜೆನೆಟಿಕಲಿ ಡಿಸ್ಕ್ ವೀಕ್ ಆಗಿತ್ತು ಅಂದಾಗ ಬೇಗ ಸವಿಯುವಂಥದ್ದು. ಸೊ ಡಿಸ್ಕ್ ಡಿಜನ್ರೇಷನ್ ಅನ್ನೋದು ಮೋಸ್ಟ್ ಕಾಮನೆಸ್ಟ್ ಕಾಸ್ ಅಂತ ಹೇಳ್ಬೋದು, ಅಂದರೆ ಹೆಚ್ಚಿನ ಜನರಲ್ಲಿ ನೋಡ್ತಕ್ಕಂಥದ್ದು. ಅದೇ ಥರ ಒಂದು ಡಿಸ್ಕ್ ಬಲ್ಜ್ ಅನ್ನೋದು ಕೂಡ ಹೆಚ್ಚಿನ ಜನರಲ್ಲಿ ನೋಡ್ತಕ್ಕಂಥದ್ದು ಇರುತ್ತೆ. ಡಿಸ್ಕ್ ವೀಕ್ ಆಗಿ ಅದು ಪಕ್ಕಕ್ಕೆ ಸರಿಯುವಂಥ ಒಂದು ಕಾರಣದಿಂದ ಬರುವಂಥದ್ದು, ಅದನ್ನೇ ನಾವು ಬಲ್ಜಿಂಗ್ ಡಿಸ್ಕ್ ಅಂತ. ಇನ್ನು ಕೆಲವರಲ್ಲಿ ಅದು ರಪ್ಚರ್ ಆಗುವಂಥದ್ದು ಇರುತ್ತೆ, ಅದನ್ನೇ ನಾವು ಹರ್ನಿಯೇಟೆಡ್ ಡಿಸ್ಕ್ ಅಥವಾ ರಪ್ಚರ್ ಡಿಸ್ಕ್ ಅಂತ ಹೇಳ್ತಕ್ಕಂಥದ್ದು ಇರುತ್ತೆ. ಇನ್ನು ಕೆಲವರಲ್ಲಿ ಪ್ರೊಲ್ಯಾಪ್ಸ್ ಆಗುವಂಥದ್ದು ಕೂಡ ಇರುತ್ತೆ, I V D P ಅಂತ ಹೇಳ್ತೀವಿ, ಇಂಟರ್ವರ್ಟಿಬ್ರಲ್ ಡಿಸ್ಕ್ ಪ್ರೊಲ್ಯಾಪ್ಸ್ ಅಂತ. ಸೊ ಆ ಥರದೊಂದು ಕಾರಣದಿಂದನೂ ಸಮಸ್ಯೆನ ನಾವು ನೋಡ್ತಕ್ಕಂಥದ್ದು ಇರುತ್ತೆ. ಹೀಗೆ ಹಲವಾರು ಥರದ ಫ್ಯಾಕ್ಟರ್ಸಿಂದ ಡಿಸ್ಕಿಗೆ ಸಂಬಂಧಪಟ್ಟಾಗೆ ತೊಂದರೆ ಆಗ್ತಕ್ಕಂಥದ್ದು ಇರುತ್ತೆ. ಇನ್ನು ಕೆಲವೊಬ್ಬರಲ್ಲಿ ಡಿಸ್ಕಿಗೆ ಏನಾದರೂ ಕಂಪ್ರೆಷನ್ ಆಯಿತು ಅಂತಂದರೆ ಅದರಿಂದ ತೊಂದರೆ ಆಗುವಂಥದ್ದು ಇರುತ್ತೆ. ಇನ್ಫೆಕ್ಷನ್ ಏನಾದ್ರು ಆಯಿತು ಅಂದಾಗಲೂ ಆಗ್ಬೋದು, ಡಿಸ್ಕೈಟಿಸ್ ಅಂತ ಹೇಳ್ತೀವಿ. ಸೊ ಹೀಗೆ ಅಂದರೆ ಡಿಸ್ಕ್ ರಿಲೇಟೆಡ್ ಪ್ರಾಬ್ಲಮ್ಸಲ್ಲೇ ಹಲವಾರು ಥರದ ಒಂದು ಫ್ಯಾಕ್ಟರ್ಸಿಂದ ತೊಂದರೆ ಉಂಟಾಗ್ತಕ್ಕಂಥದ್ದು ಇರುತ್ತೆ ಅಂತ ಹೇಳಿ.
ಓಕೆ ಡಾಕ್ಟರ್, ಇನ್ನು ಈ ಸಮಸ್ಯೆಯ ಲಕ್ಷಣಗಳೇನು ಅಂತ ಸಿಂಪ್ಟಮ್ಸ್ಗಳ ಬಗ್ಗೆ ನೋಡ್ತಾ ಹೋಗೋದಾದರೆ?
ಅದೇ ಯಾವಾಗ ಈ ಡಿಸ್ಕ್ ಸವಿತಾ ಹೋಗುತ್ತೆ, ಎರಡು ವರ್ಟಿಬ್ರಲ್ ಬೋನ್ಸ್ ಮಧ್ಯೆ ಇರುವಂಥ ಒಂದು ಗ್ಯಾಪ್ ಅನ್ನೋದೇನಿದೆಯಲ್ಲ ಅದು ನ್ಯಾರೋ ಆಗ್ತಾ ಹೋಗುತ್ತೆ. ಸೊ ಅದರಿಂದ ಏನಾಗುತ್ತೆ, ಪಕ್ಕದಲ್ಲಿ ನರ್ವ್ ರೂಟ್ಸ್ ಲೊಕೇಟ್ ಆಗಿರುತ್ತೆ. ಸೊ ಹಾಗಾಗಿ ಯಾವಾಗ ನರ್ವ್ ರೂಟ್ಸ್ ಮೇಲೆ ಪ್ರೆಷರ್ ಹೆಚ್ಚಾಗುತ್ತೆ, ಸೊ ಏನಾಗುತ್ತೆ, ಒಂದು ಲೋಕಲೈಸ್ಡ್ ಪೇಯ್ನ್ ಅಂತ ಹೇಳ್ತೀವಿ. ಅಂದರೆ ಯಾವ ಜಾಗದ ಡಿಸ್ಕ್ ತೊಂದರೆ ಆಗಿದೆ, ಎಸ್ಪೆಷಲಿ ಈಗ ಲಂಬೋಸೇಕ್ರಲ್ ರೀಜನ್ ಕೆಳಭಾಗದ ಬೆನ್ನಲ್ಲಿ especially L one to L five ನಂತರ ಎಸ್ ಒನ್ ಈ ಥರದ್ದಿರುತ್ತೆ. ಅದರಲ್ಲೂ L three L four L four L five ಮತ್ತು ಎಲ್ ಫೈವ್ ಎಸ್ ಒನ್ ಈ ಮೂರು ಜಾಗದಲ್ಲಿರುವಂಥ ಡಿಸ್ಕ್ ಏನಿದೆಯಲ್ಲ ಅದು ಲಾರ್ಜೆಸ್ಟ್ ಡಿಸ್ಕ್ ಅಂತ ಹೇಳ್ತೀವಿ. ಸೊ ಹಾಗಾಗಿ ಹೆಚ್ಚಿನ ಜನರಲ್ಲಿ ಈ ಮೂರು ಜಾಗದಲ್ಲಿರುವಂಥ ಒಂದು ಡಿಸ್ಕ್ ಮೇಲೆ ತೊಂದರೆ ಆಗ್ತಕ್ಕಂಥ. ಸೊ ಹಾಗಾಗಿ ಇಂಥ ಒಂದು ಜಾಗದಲ್ಲಿ ಏನಾಗುತ್ತೆ, ತುಂಬ ಜನ ಇನಿಷಿಯಲ್ ಸ್ಟೇಜಲ್ಲಿ ಸ್ಟಿಫ್ನೆಸ್ ತುಂಬ ಜನ ನೋಡ್ತೀವಿ, ಬೆನ್ನಿನ ಭಾಗದಲ್ಲಿ ಏನೋ ಇಟ್ಕೊಂಡಿದೆ ಅಥವಾ ಸ್ಟಿಫ್ನೆಸ್ ಇದೆ ಅನ್ನೋ ಥರ. ನಂತರದಲ್ಲಿ ಅಂದರೆ ಅದು ಇನ್ನೂ ಹೆಚ್ಚು ಪ್ರೋಗ್ರೆಸ್ ಆಗ್ತಾ ಹೋಯಿತು ಅಂತಂದಾಗ ಏನಾಗುತ್ತೆ, ಕ್ರಮೇಣವಾಗಿ ಆನ್ ಆ್ಯಂಡ್ ಆಫ್ ಪೇಯ್ನ್ ಬರುವಂಥದ್ದು, ಯಾವುದೇ ಒಂದು ಬಗ್ಗಿ ಎದ್ದು ಕೆಲಸ ಮಾಡುವಾಗ ಪೇಯ್ನ್ ಅನಿಸ್ಬೋದು, ಅಥವಾ ಮೆಟ್ಲು ಹತ್ತುವಾಗ ಪೇಯ್ನ್ ಅನಿಸುವಂಥದ್ದು, ಅರ್ಲಿ ಮಾರ್ನಿಂಗ್ ಟೈಮಲ್ಲಿ ಪೇಯ್ನ್ ಹೆಚ್ಚು ಅನಿಸುವಂಥದ್ದು, ಅಥವಾ ವೆಯ್ಟ್ ಲಿಫ್ಟ್ ಮಾಡುವಾಗ ಪೇಯ್ನ್ ಜಾಸ್ತಿ ಅನಿಸುವಂಥದ್ದು. ಸೊ ಈ ಥರದ್ದೆಲ್ಲ ಲಕ್ಷಣಗಳು ಆನ್ ಆ್ಯಂಡ್ ಆಫ್ ಕಾಣಿಸ್ಕೊಂಡು ನಂತರದಲ್ಲಿ ಕ್ರಮೇಣವಾಗಿ ನೋವು ಇನ್ನೂ ಜಾಸ್ತಿ ಆಗ್ತಾ ಹೋಗುವಂಥದ್ದು. ಅಂದರೆ ನರ್ವ್ ರೂಟ್ ಕಂಪ್ರೆಸ್ ಆಗ್ತಾ ಹೋದಾಗ ಏನಾಗುತ್ತೆ, ಪೇಯ್ನ್ ಇನ್ನೂ ಕೂಡ ಹೆಚ್ಚಾಗ್ತಾ ಹೋಗುವಂಥದ್ದು ಇರುತ್ತೆ. ಕಾಲುಗಳಲ್ಲಿ ಸೆಳೆತ ಉಂಟಾಗುವಂಥದ್ದು, ಜೋಮ್ ಬರುವಂಥದ್ದು, ಅಥವಾ ಇದೇ ಥರದ್ದು ಕತ್ತಿನ ಭಾಗದಲ್ಲಿ ಉಂಟಾಯಿತು ಅಂತಂದರೆ ಸರ್ವೈಕಲ್ ರೀಜನ್ ಅಂತ ಹೇಳ್ತೀವಿ, especially C four C five C five C six ಮತ್ತು ಸಿ ಸಿಕ್ಸ್ ಸಿ ಸೆವೆನ್ ಈ ಮೂರು ಜಾಗದಲ್ಲಿ ಆಯಿತು ಅಂತಂದಾಗ ಸೊ ಈಗೇನು ಅಲ್ಲಿ ಶೋಲ್ಡರ್ ಅಥವಾ ಆರ್ಮ್ಸ್ಗೆ ಜೋಮ್ ಬರೋದು, ಅಥವಾ ನೆಕ್ ಮೂಮೆಂಟ್ಸಲ್ಲಿ ರಿಸ್ಟ್ರಿಕ್ಷನ್ ಆಗುವಂಥದ್ದು, ಹೆಡ್ಏಕ್ ಬರುವಂಥದ್ದು, ಗಿಡ್ಡಿನೆಸ್ ಆಗುವಂಥದ್ದು, ಈ ಥರದ್ದೆಲ್ಲ ಲಕ್ಷಣಗಳು ಕ್ರಮೇಣವಾಗಿ ನೋಡ್ತಕ್ಕಂಥದ್ದು.
ಓಕೆ ಡಾಕ್ಟರ್, ಇನ್ನು ಈ ಸಮಸ್ಯೆ ಯಾವ ಏಜ್ ಗ್ರೂಪ್ನವರಲ್ಲಿ ಕಾಮನ್ ಆಗಿಬಿಟ್ಟಿದೆ ಇತ್ತೀಚಿನ ದಿನಗಳಲ್ಲಿ ಅಂತ?
ಮೋರ್ ಕಾಮನ್ಲಿ ಹೇಳಿದಾಗೆ ಮುಂಚಿನ ದಿನಗಳಲ್ಲಿ ಎಲ್ಲೊಂದು ಕಡೆ ವಯೋಸಹಜವಾಗಿ ನೋಡ್ತಾ ಇದ್ವಿ, ಏಜ್ ಆಗ್ತಾ ಆಗ್ತಾ ಈ ಒಂದು ಸಮಸ್ಯೆನ ಹೆಚ್ಚಾಗಿ ಕಂಡು ಬರ್ತಾ ಇತ್ತು ಒಂದು forty years forty five years ನಂತರ. ಬಟ್ ಇತ್ತೀಚೆಗೆ ಒಂದು ಮಿಡ್ಲ್ ಏಜಲ್ಲಿ ಸ್ವಲ್ಪ ಜಾಸ್ತಿ ನೋಡ್ತಾ ಇದ್ದೀವಿ. ಸೊ ಅಂದರೆ ಒಂದು twenty to fifty years age ಗ್ರೂಪಲ್ಲಿ ಇನ್ಸಿಡೆನ್ಸ್ ಅನ್ನೋದು ಕಾಮನ್ ಆಗ್ತದೆ. ಎಲ್ಲೊಂದು ಕಡೆ ಆಕ್ಯುಪೇಷನಲ್ ಫ್ಯಾಕ್ಟರ್ಸ್ ಅನ್ನೋದೊಂದು ಮೇನ್ ಕಾಸ್ ಆಗ್ತಕ್ಕಂಥದ್ದೇ ಅಂತ ಹೇಳ್ಬೋದು. ಅಂದರೆ ಅತಿಯಾದಂಥ ಒಂದು ಹೆಚ್ಚು ಒತ್ತಡ, ಫಿಸಿಕಲ್ ಸ್ಟ್ರೈನ್ ಅನ್ನೋದು ಜಾಸ್ತಿ ಆಗುವಂಥದ್ದು, ರೆಸ್ಟ್ ಇಲ್ದಲೆ ಕೆಲಸ ಮಾಡುವಂಥದ್ದು, ಕಂಟಿನ್ಯೂಸ್ ಆಗಿ ವರ್ಕ್ ಮಾಡುವಂಥದ್ದು. ಸೊ ಈ ಥರದ್ದೆಲ್ಲ ಒಂದು ಕಲೆಕ್ಟಿವ್ ಫ್ಯಾಕ್ಟರ್ಸಿಂದನೂ ಕೂಡ ಬೇಗನೆ ಒಂದು ಯಂಗ್ ಏಜಲ್ಲೇ ಈ ಸಮಸ್ಯೆ ನೋಡ್ತಾ ಇದ್ದೀವಿ ಅಂತ ಹೇಳ್ಬೋದು.
ಎಸ್ ಡಾಕ್ಟರ್, ಇನ್ನು ಮಕ್ಕಳು ಹೋಮ್ವರ್ಕ್ ಮಾಡಬೇಕಾದ್ರೆ ಈ ಬೆಡ್ ಮೇಲೆ ಬಗ್ಗಿ ಕುತ್ಕೊಂಡು ಹೋಮ್ವರ್ಕ್ ಮಾಡ್ತಾ ಇರ್ತಾರೆ. ಸೊ ಇಂಥವರಲ್ಲಿ ಮುಂದೆ ಈ ಸಮಸ್ಯೆ ಬರುವಂಥ ಚಾನ್ಸಸ್ ಎಷ್ಟಿರುತ್ತೆ ಅಂತ?
ಅದೇ ಗ್ರೋಯಿಂಗ್ ಏಜಲ್ಲಿ ಬರುವಂಥ ಒಂದು ರಿಸ್ಕ್ ಇರುತ್ತೆ. ಬಟ್ ಏನಂದರೆ ಅಂಟಿಲ್ ಅನ್ಲೆಸ್ ಏನಾದ್ರು ಈಗ ಒಬೆಸಿಟಿ ಅನ್ನೋ ಒಂದು ಫ್ಯಾಕ್ಟರ್ ಇರ್ಬೋದು ಅಥವಾ ಸ್ಟ್ರೆಸ್ ಇಂಡ್ಯೂಸ್ ಫ್ಯಾಕ್ಟರ್ಸ್ ಆ ಥರದ ಒಂದು ಕಾರಣದಿಂದ ಬರುವಂಥದ್ದು ಇರುತ್ತೆ. ಅದರ್ವೈಸ್ ಏನಾಗುತ್ತೆ, ಒಂದು ಗ್ರೋ ಆಗ್ತಾ ಆಗ್ತಾ ಅಂದರೆ around of twenty thirty years ನಂತರದಲ್ಲೇ ಈ ಥರ ಒಂದು ಆರ್ಥರೈಟಿಸ್ ಅಥವಾ ಜಾಯಿಂಟ್ಸ್ ಪೈನ್ ಅಥವಾ ಡಿಸ್ಕ್ ರಿಲೇಟೆಡ್ ಪ್ರಾಬ್ಲಮ್ಸ್ ಯಾವುದೇ ಥರದ್ದಾದರೂ ಕೂಡ, ಯಾಕಂದರೆ ಬೋನ್ ಆಸಿಫಿಕೇಷನ್ ಅನ್ನೋದು ಏಯ್ಟೀನ್ ಟ್ವೆಂಟಿ ಇಯರ್ಸ್ ಆದ ನಂತರ ಆಗ್ತಕ್ಕಂಥದ್ದು ಇರುತ್ತೆ. ಸೊ ಆವಾಗ ಹೆಚ್ಚಾಗಿ ಈ ಒಂದು ಸಮಸ್ಯೆನ ನೋಡ್ತಕ್ಕಂಥದ್ದು ಇರುತ್ತೆ. ಅದಕ್ಕೆ ಮುಂಚೆ ಕಂಡು ಬಂದಿದೆ ಅಂತಂದರೆ ಎಲ್ಲೋ ಒಂದು ಕಡೆ ಹೇಳಿದಾಗೆ ಒಂದು ಫಿಸಿಕಲ್ ಸ್ಟ್ರೈನ್ ಹೆಚ್ಚಾಗಿ ಆಗುವಂಥದ್ದು ಇರುತ್ತೆ. ಅದನ್ನು ಸರಿಪಡಿಸಿದಾಗ ಡೆಫಿನೆಟ್ಲಿ ಬೇಗ ಸರಿ ಆಗುವಂಥದ್ದು, ಅಥವಾ ವೆಯ್ಟ್ ಏನಾದ್ರು ಜಾಸ್ತಿ ಇತ್ತು ಅಂತಂದರೆ ಅದು ಒಂದು ಕಾರಣ ಆಗ್ಬೋದು. ಅದರ್ವೈಸ್ ಬೇರೆ ಕಾರಣದಿಂದ ಏನು ಬರುವಂಥ ಚಾನ್ಸಸ್ ಇಲ್ಲ ಅಂತ ಹೇಳ್ಬೋದು.
ಎಸ್ ಡಾಕ್ಟರ್, ಇನ್ನು ಈ ಸಮಸ್ಯೆ ಬಂದಾಗ ಬಹಳಷ್ಟು ಜನ ನೆಗ್ಲೆಕ್ಟ್ ಮಾಡ್ತಾರೆ. ಸೊ ಇದರಿಂದ ಏನೆಲ್ಲ ಕಾಂಪ್ಲಿಕೇಶನ್ಸ್ ಉಂಟಾಗುತ್ತೆ ಅಂತ?
ಅದೇ ಹೇಳ್ದಾಗೆ ಈ ಡಿಸ್ಕಲ್ಲಿ ಒಂದು ಸ್ಟೇಜಸ್ನ ನಾವು ನೋಡ್ತೀವಿ. ಈಗ ಇನಿಷಿಯಲ್ ಸ್ಟೇಜಲ್ಲೇ ಇದ್ದಾಗ ಎಲ್ಲೊಂದು ಕಡೆ ಒಂದು ಆರು ತಿಂಗಳು ವರ್ಷದಿಂದ ಸಮಸ್ಯೆ ಆಗ್ತಾಯಿದೆ ಅಥವಾ ಆನ್ ಆ್ಯಂಡ್ ಆಫ್ ಪೇಯ್ನ್ ಬರ್ತಾ ಇದೆ ಅಂತ ಅಂದಾಗ, ಅಥವಾ ಸ್ಟಿಫ್ನೆಸ್ ಇದೆ ಅಂತ ಅಂದಾಗ, ಅಂಥವರ ರಿಪೋರ್ಟ್ಸ್ ನೋಡಿದಾಗ ಮೈಲ್ಡ್ ಡಿಸ್ಕ್ ಬಲ್ಜ್ ಅಂತ ಹೇಳ್ತೀವಿ. ಸೊ ಅದು ಒಂದು ಇನಿಷಿಯಲ್ ಸ್ಟೇಜಲ್ಲಿದ್ದಾಗ ಈ ಒಂದು ಸಿ ಟಿ ಸ್ಕ್ಯಾನ್ ಅಥವಾ ಎಮ್ ಆರ್ ಐ ಸ್ಕ್ಯಾನಲ್ಲಿ ನೋಡ್ತಕ್ಕಂಥ ಸ್ವಲ್ಪ ಪ್ರೋಗ್ರೆಸ್ ಆಗ್ತಾ ಇದೆ, ಸುಮಾರು ಎರಡು ಮೂರು ವರ್ಷ ಮೂರು ನಾಲ್ಕು ವರ್ಷದಿಂದ ಸಮಸ್ಯೆ ಇದೆ, ಆನ್ ಆ್ಯಂಡ್ ಆಫ್ ಬರ್ತಾ ಇದೆ ಅಂತ ಅಂದಾಗ ಸೊ ನಾವು stage two mild to moderate disc bulge ಅಥವಾ ಡಿಸ್ಕ್ ಡಿಜನ್ರೇಷನ್ ಅಂತ ಹೇಳ್ತೀವಿ. ಸೊ ಆಗಲೂ ಕೂಡ ಅವರು ಎಚ್ಚೆತ್ಕೊಳ್ಳಿಲ್ಲ, ಸರಿಯಾದಂಥ ಒಂದು ಟ್ರೀಟ್ಮೆಂಟ್ ತಗೊಳ್ಳಿಲ್ಲ, ನೆಗ್ಲೆಕ್ಟ್ ಮಾಡಿದ್ರು ಅಥವಾ ಸೂಪರ್ಫಿಷಿಯಲ್ ಆಗಿ ಅಪ್ಲಿಕೇಶನ್ಸ್ ಮೂಲಕ ಸಮಸ್ಯೆನ ಕಡಿಮೆ ಮಾಡಿಕೊಂಡ್ರು ಅಂತಂದಾಗ ಅದು ಇನ್ನೂ ಪ್ರೋಗ್ರೆಸ್ ಆಗಿ ಕೊನೆ ಹಂತಕ್ಕೆ ತಲುಪುವಂಥದ್ದು ಇರುತ್ತೆ. ಸೊ ಕೊನೆ ಹಂತಕ್ಕೆ ತಲುಪಿದಾಗ ಅದನ್ನ ನಾವು ಸಿವಿಯರ್ ಡಿಸ್ಕ್ ಬಲ್ಜ್ ಅಥವಾ disc degeneration with significant nerve root compression ಅಂತ ಹೇಳ್ತೀವಿ. ಸೊ ಆ ಥರದ ಒಂದು ಹಂತದಲ್ಲಿ ಸೊ ಡೆಫಿನೆಟ್ಲಿ ಏನಾಗುತ್ತೆ, ಒಂದು ಅವರ ಫಿಸಿಕಲ್ ಆ್ಯಕ್ಟಿವಿಟಿ ಅನ್ನೋದು ಕಡಿಮೆ ಆಗ್ತಾ ಬರುತ್ತೆ. ಅಂದರೆ ಮುಂಚಿನಷ್ಟು ಹೆಚ್ಚೊತ್ತು ನಿಂತ್ಕೊಳ್ಳೋಕ್ಕಾಗದೇ ಇರ್ಬೋದು, ಅಥವಾ ಲಾಂಗ್ ವಾಕ್ ಮಾಡೋದಕ್ಕಾಗದೇ ಇರ್ಬೋದು, ಮೆಟ್ಲು ಹತ್ತೋದಕ್ಕೆ ಕಷ್ಟ ಆಗುವಂಥದ್ದು. ಅಂದರೆ ಅವರ ಫಿಸಿಕಲ್ ಆ್ಯಕ್ಟಿವಿಟೀಸ್ ಅನ್ನೋದು ಕ್ರಮೇಣವಾಗಿ ಕಡಿಮೆ ಆಗ್ತಾ ಹೋಗುವಂಥದ್ದು ಇರುತ್ತೆ. ಸೊ ಅದು ಕೂಡ ಒಂದು ಕಾಂಪ್ಲಿಕೇಶನ್ ಅಂತಲೇ ಹೇಳ್ತೀವಿ. ನಂತರದಲ್ಲಿ ಇನ್ನೂ ಪ್ರೋಗ್ರೆಸ್ ಆಯಿತು ಅಂತಂದಾಗ ಏನಾಗುತ್ತೆ, ತುಂಬ ಸಿವಿಯರ್ ಪೇಯ್ನ್ ಉಂಟಾಗಿ ಅವ್ರಿಗೆ ಅನ್ಬೇರಬಲ್ ಪೇಯ್ನ್, ಹೇಳ್ದಾಗೆ ತಡೆಯೋಕ್ಕಾಗಲ್ಲ, ಒಂದು ಸ್ವಲ್ಪ ಹೊತ್ತು ನಿಂತ್ಕೊಳ್ಳೋಕ್ಕೂ ಕಷ್ಟ ಆಗುವಂಥದ್ದು, ಅಥವಾ ಏನು ಸಯಾಟಿಕಾ ಅನ್ನೋ ಒಂದು ಕಂಡೀಷನ್ ಕೆಲವರಲ್ಲಿ ಬರುವಂಥದ್ದು ಇರುತ್ತೆ. ಸೊ ಅದು ಒಂದು ಕಾಮನ್ ಕಾಂಪ್ಲಿಕೇಶನ್ ಅಂತ ಹೇಳ್ತೀವಿ. ಅದು ಹೊರತಾಗಿ ಈ ಥರ ಒಂದು ಸ್ಟ್ರಕ್ಚರಲ್ ಡ್ಯಾಮೇಜ್ ಅಂತ ಏನಿದೆಯಲ್ಲ, ಸೊ ಅದು ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಅದೇ ಒಂದು ಕಾಂಪ್ಲಿಕೇಶನ್ ಅಂತ ಹೇಳ್ಬೋದು. ಅಂದರೆ ಸರ್ಜರಿ ಮಾಡಿಸ್ಬೇಕಾದಂಥ ಒಂದು ಅನಿವಾರ್ಯತೆ ಅಥವಾ ಅಗತ್ಯ ಉಂಟಾಗುವಂಥದ್ದು ಒಂದು ಕಡೆ. ಇನ್ನೊಂದು ಕಡೆ ಏನಾಗುತ್ತೆ, ಮಲ್ಟಿಪಲ್ ಪ್ಲೇಸಲ್ಲಿ ಡಿಸ್ಕ್ ಸವಿತಾ ಇದೆ, ವೀಕ್ ಆಗ್ತಿದೆ ಅಂತಂದಾಗ ಸರ್ಜರಿ ಮಾಡುವಂಥ ಲಿಮಿಟೇಷನ್ಸ್ ಕೂಡ ಬರುವಂಥದ್ದು ಇರುತ್ತೆ. ಸೊ ಅಂದರೆ ಎಲ್ಲ ಜಾಗದಲ್ಲೂ ಸರ್ಜರಿ ಮಾಡೋದಕ್ಕೆ ಆಗೋದಿಲ್ಲ, ಅಥವಾ ಸರ್ಜರಿ ಮಾಡಿದ ನಂತರ ಪೋಸ್ಟ್ ಸರ್ಜರಿ ಕೆಲವೊಬ್ಬರಲ್ಲಿ ಪೇಯ್ನ್ ಮತ್ತೆ ಮತ್ತೆ ಬರುವಂಥ ಚಾನ್ಸಸ್ ಕೂಡ ಇರುತ್ತೆ. ಸೊ ಹಾಗಾಗಿ ಈ ಥರದ್ದೆಲ್ಲ ಒಂದು ಕಾಂಪ್ಲಿಕೇಶನ್ಸ್ನ ಲೇಟೆಸ್ಟ್ ಸ್ಟೇಜಸಲ್ಲಿ ಅಂದರೆ ನೆಗ್ಲೆಕ್ಟ್ ಮಾಡಿದಾಗ, ಸರಿಯಾದಂಥ ಒಂದು ಟ್ರೀಟ್ಮೆಂಟ್ ತಗೊಳ್ಳದೇ ಇದ್ದಾಗ, ಇಗ್ನೋರ್ ಮಾಡುವಂಥದ್ದು, ಮತ್ತೆ ಮತ್ತೆ ಅದೇ ಥರದ ಒಂದು ಆ್ಯಕ್ಟಿವಿಟೀಸ್ ಮಾಡಿದಾಗ ಆಗ್ತಕ್ಕಂಥದ್ದು ಇರುತ್ತೆ ಅಂತ ಹೇಳಿ.
ಓಕೆ ಡಾಕ್ಟರ್, ಇನ್ನು ಈ ಸಮಸ್ಯೆಗೆ ಹೋಮಿಯೋ ಕೇರ್ನಲ್ಲಿ ಯಾವ ರೀತಿ ಟ್ರೀಟ್ಮೆಂಟ್ ಸಿಗುತ್ತೆ ಅಂತ?
ಅದೇ ಮುಖ್ಯವಾಗಿ ಒಂದು ರೂಟ್ ಕಾಸ್ ಏನಿದೆ ಅದಕ್ಕೆ ಇಂಪಾರ್ಟೆನ್ಸ್ ಕೊಡುವಂಥದ್ದು ಇರುತ್ತೆ. ಯಾವ ಕಾರಣಕ್ಕಾಗಿ ಈ ಒಂದು ಸಮಸ್ಯೆ ಶುರುವಾಗಿದೆ, ಯಾವೆಲ್ಲ ಒಂದು ಸ್ಟ್ರಕ್ಚರ್ಸ್ ಡ್ಯಾಮೇಜ್ ಆಗಿದೆ, ಅವರಲ್ಲಿ ರೋಗ ಲಕ್ಷಣಗಳು ಯಾವ ಥರ ಕಾಣಿಸ್ಕೊಳ್ತಾ ಇದೆ, ಸೊ ಎಲ್ಲದನ್ನು ತಿಳ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಡಯಾಗ್ನೋಸಿಸ್ ಅಂತ ಹೇಳ್ತೀವಿ, ಸೊ ಅದು ತುಂಬ ಇಂಪಾರ್ಟೆಂಟ್. ಅಂದರೆ ಆ ಸಮಸ್ಯೆ ಯಾವ ಒಂದು ಹಂತದಲ್ಲಿದೆ, ಯಾವ ಏಜಲ್ಲಿ ಅವ್ರಿಗೆ ಶುರುವಾಗಿದೆ, ಯಾವ ಕಾರಣಕ್ಕಾಗಿ ಬಂದಿದೆ, ರೂಟ್ ಕಾಸ್ ಏನಿದೆ ಅಥವಾ ಟ್ರಿಗರಿಂಗ್ ಫ್ಯಾಕ್ಟರ್ಸ್ ಏನಿದೆ. ಅಂದರೆ ಈಗ ಒಂದು ಸತಿ ಸಮಸ್ಯೆ ಶುರುವಾದರೂ ಕೂಡ ಅವ್ರಿಗೆ ಏನಕ್ಕೆ ಅದು ಮತ್ತೆ ಮತ್ತೆ ಬರ್ತಾ ಇದೆ ಅಂದರೆ ಕೆಲವೊಂದು ಸಂದರ್ಭದಲ್ಲಿ ಮಾತ್ರ ಅವ್ರಿಗೆ ಪೇಯ್ನ್ ಕಾಣಿಸ್ತಾ ಇರುತ್ತೆ. ಸೊ ಆ ಥರ ಒಂದು ಟ್ರಿಗರಿಂಗ್ ಫ್ಯಾಕ್ಟರ್ಸ್ ಏನು, ರಿಸ್ಕ್ ಫ್ಯಾಕ್ಟರ್ಸ್ ಏನಿದೆ, ಸೊ ಈ ಥರದ್ದೆಲ್ಲದನ್ನು ಸ್ಟಡಿ ಮಾಡಿದಾಗ ಆ ಒಂದು ಮೆಡಿಕೇಷನ್ಸ್ ಮೂಲಕ ಆ ಪೆಥಾಲಜಿಕಲ್ ಚೇಂಜಸ್ ಏನಾಗ್ತಾ ಇದೆ, ಡಿಸ್ಕ್ ಸವಿತಾ ಇದೆಯಾ, ಡಿಸ್ಕ್ ಬಲ್ಜ್ ಆಗಿದೆಯಾ ಅಥವಾ ಡಿಸ್ಕ್ ಹರ್ನಿಯೇಷನ್ ಅಥವಾ ರಪ್ಚರ್ ಆಗಿದೆಯಾ, ಇದೆಲ್ಲ ನೋಡಿದಾಗ ಅದನ್ನು ಸರಿಪಡಿಸುವಂಥ ಒಂದು ಟ್ರೀಟ್ಮೆಂಟ್ ಕೊಡೋದ್ರ ಜೊತೆಗೆ ರಿಸ್ಕ್ ಫ್ಯಾಕ್ಟರ್ಸ್ ಏನಿರುತ್ತೆ, ಲೈಕ್ ಒಬೆಸಿಟಿ ಇದೆ, ಬಾಡಿ ವೆಯ್ಟ್ ಹೆಚ್ಚಿದೆ ಅಂತಂದಾಗ ಡೆಫಿನೆಟ್ಲಿ ವೆಯ್ಟ್ನ ಕಡಿಮೆ ಮಾಡ್ಕೊಳ್ಳುವಂಥ ಒಂದು ಪ್ರಯತ್ನ ಮಾಡಲೇಬೇಕಾಗತ್ತೆ. ಅಥವಾ ತುಂಬ ಲೀನ್ ತಿಂದಿದ್ದಾರೆ ಅಂತಂದರೆ ಅಂಥವರಲ್ಲೂ ಒಂದು ರಿಸ್ಕ್ ಹೆಚ್ಚಾಗ್ತಕ್ಕಂಥದ್ದು ಇರುತ್ತೆ. ಸೊ ಅಂಥವರಲ್ಲೂ ಕೂಡ ಏನಾಗುತ್ತೆ, ಬ್ಯಾಕ್ ಬೋನ್ ಅಥವಾ ಮಸಲ್ ಸ್ಟ್ರೆಂಥನಿಂಗ್ ಎಕ್ಸಸೈಸ್ ಮಾಡುವಂಥದ್ದು ಒಂದು ರೆಕಮೆಂಡೇಷನ್ ಇರ್ಬೋದು. ಸೊ ಈ ಥರ ಅಂದರೆ ಒಬ್ಬೊಬ್ಬರಲ್ಲಿ ಒಂದೊಂದು ಥರದ ರಿಸ್ಕ್ ಫ್ಯಾಕ್ಟರ್ಸ್ ಇರುತ್ತೆ, ಅಥವಾ ಆಕ್ಯುಪೇಷನಲ್ ಫ್ಯಾಕ್ಟರ್ಸಿಂದ ಕೆಲವೊಬ್ಬರಲ್ಲಿ ರಿಸ್ಕ್ ಆಗ್ತಕ್ಕಂಥದ್ದು ಇರುತ್ತೆ. ಸೊ ಅಂಥ ಒಂದು ಆಕ್ಯುಪೇಷನಲ್ಲಿ ಕೆಲವೊಂದು ಬದಲಾವಣೆಗಳನ್ನ ಮಾಡ್ಕೊಳ್ಳೋದಕ್ಕೆ ರೆಕಮೆಂಡ್ ಮಾಡ್ತಕ್ಕಂಥದ್ದು ಇರುತ್ತೆ. ಸೊ ಈ ಥರದ್ದೆಲ್ಲ ಒಂದು ಲೈಫ್ ಸ್ಟೈಲ್ ಚೇಂಜಸ್ ಮಾಡ್ಕೊಳ್ಳುವಂಥದ್ದು ಅಥವಾ ಅವರ ಒಂದು ರೊಟೀನಲ್ಲಿ ಬದಲಾವಣೆಗಳು ಮಾಡ್ಕೊಳ್ತಾ ಬಂದಾಗ ಏನಾಗುತ್ತೆ, ಮೆಡಿಕೇಷನ್ಸ್ನ ಜೊತೆಗೆ ಆದಷ್ಟು ಸಮಸ್ಯೆ ಕೂಡ ಬೇಗ ಕಂಟ್ರೋಲ್ಗೂ ಬರುತ್ತೆ, ವಾಸಿಯಾಗುವಂಥ ಒಂದು ಸಾಧ್ಯತೆ ಕೂಡ ಹೆಚ್ಚಾಗಿದೆ.
ಎಸ್ ಡಾಕ್ಟರ್, ಇನ್ನು ಯಾವ ಆಕ್ಯುಪೇಷನ್ ಅವರಲ್ಲಿ ಈ ಸಮಸ್ಯೆ ಹೆಚ್ಚಾಗಿ ಕಾಣಿಸುತ್ತೆ ಅಂತ?
ಸ್ಪೆಸಿಫಿಕ್ಕಾಗಿ ಹೇಳೋದಾದರೆ ಯಾವೊಂದು ಆಕ್ಯುಪೇಷನಲ್ಲಿ long hours around eight to ten hours ನಿಂತ್ಕೊಂಡು ವರ್ಕ್ ಮಾಡ್ತಿರ್ತಾರೆ, ವೆಯ್ಟ್ ಹೆವಿ ವೆಯ್ಟ್ ಲಿಫ್ಟ್ ಮಾಡ್ತಿರ್ತಾರೆ, ಸ್ಪೈನ್ ಟ್ವಿಸ್ಟ್ ಆಗೋ ಥರ ಕೆಲಸ ಮಾಡ್ತಾರೆ, ವೆಯ್ಟ್ ಪುಲ್ ಮಾಡುವಂಥದ್ದಾಗಿರ್ಬೋದು, ಲಿಫ್ಟ್ ಮಾಡುವಂಥದ್ದಾಗಿರ್ಬೋದು, ಈ ಥರ ಒಂದು ಕಂಟಿನ್ಯೂಸ್ ಸ್ಟ್ರೆನ್ಸ್ ಆ್ಯಕ್ಟಿವಿಟೀಸ್ ಯಾರು ಮಾಡ್ತಿರ್ತಾರೆ ಅಂಥವರಲ್ಲಿ ಒಂದು ಹೈ ರಿಸ್ಕನ್ನ ನಾವು ನೋಡ್ತಕ್ಕಂಥದ್ದಿರುತ್ತೆ. ಸೊ ಅಂದರೆ ಹೆಚ್ಚಿನ ಒಂದು ಕಾರಣದಿಂದ ಜನರಲಿ ಆ ಒಂದು ಕಾರಣ ಅನ್ನೋದನ್ನು ನಾವು ನೋಡ್ತಕ್ಕಂಥದ್ದಿರುತ್ತೆ. ಅಥವಾ even sitting with abnormal posture ಅಂತ ಕೂಡ ಹೇಳ್ಬೋದು. ಸೊ ಬ್ಯಾಕ್ ಸಪೋರ್ಟ್ ಇಲ್ಲದೆ ಕುತ್ಕೊಳ್ಳುವಂಥದ್ದು, ಸರಿಯಾದಂಥ ಒಂದು ಪಾಸ್ಚರಲ್ಲಿ ರೆಸ್ಟ್ ಮಾಡದೇ ಇರೋ ಇದ್ದಾಗ ಅದು ಕೂಡ ಏನು ಮಾಡುತ್ತೆ, ಈ ಡಿಸ್ಕ್ ಮೇಲೆ ಒತ್ತಡ ಜಾಸ್ತಿ ಮಾಡಿ ಕೆಲವು ತಿಂಗಳು ಕೆಲವು ವರ್ಷಗಳ ನಂತರ ಸಮಸ್ಯೆ ಉಂಟು ಮಾಡುವಂಥ ಒಂದು ಸಾಧ್ಯತೆ ಇರುತ್ತೆ. ಅಥವಾ ಇದೆಲ್ಲರ ಜೊತೆಗೆ ಪ್ರೆಗ್ನೆನ್ಸಿ ಅನ್ನೋ ಒಂದು ಫ್ಯಾಕ್ಟರ್ ಕೂಡ ಒಂದು ರಿಸ್ಕ್ನ ತಂದೊಡ್ಡುತ್ತೆ. ಅಂದರೆ ಡ್ಯೂರಿಂಗ್ ಪ್ರೆಗ್ನೆನ್ಸಿ ತುಂಬ ಜನರಲ್ಲಿ ಕಾಣಿಸ್ಕೊಳ್ಳುತ್ತೆ. ಪೋಸ್ಟ್ ಡೆಲಿವರಿ ಕೆಲವೊಬ್ಬರಲ್ಲಿ ನಾರ್ಮಲ್ ಆಗುತ್ತೆ, ಕೆಲವೊಬ್ಬರಲ್ಲಿ ಏನು ವೆಯ್ಟ್ ಗೇನ್ ಆಗಿರುತ್ತೆ ಡ್ಯೂರಿಂಗ್ ಪ್ರೆಗ್ನೆನ್ಸಿ ಅದು ಕಡಿಮೆ, ಅದು ನಾರ್ಮಲ್ ಆಗಲಿಲ್ಲ, ಅದು ಕಡಿಮೆ ಆಗಿಲ್ಲ ಅಂದಾಗ ಅದರಿಂದನೂ ಕೂಡ ಟ್ರಿಗರ್ ಆಗುವಂಥದ್ದು ಇರುತ್ತೆ. ಅಥವಾ ಸಿ ಸೆಕ್ಷನ್ ಅನ್ನೋ ಒಂದು ಫ್ಯಾಕ್ಟರಿಂದನೂ ಕೂಡ ಉಂಟಾಗುವಂಥ ಒಂದು ಫ್ಯಾಕ್ಟ್ ಸಾಧ್ಯತೆಗಳಿರ್ಬೋದು. ಅಥವಾ ಫೀಮೇಲ್ಸಲ್ಲಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅನ್ನೋದು ಕೂಡ ಒಂದು ಕಾರಣ ಆಗ್ತಕ್ಕಂಥದ್ದು ಇರುತ್ತೆ. ಸೊ ಮೇಜರಾಗಿ ಎರಡು ಫೀಮೇಲ್ ಹಾರ್ಮೋನ್ಸ್ ಇರುತ್ತೆ, ಈಸ್ಟ್ರೋಜನ್ ಆ್ಯಂಡ್ ಪ್ರೊಜೆಸ್ಟ್ರಾನ್. ಸೊ ಎರಡು ಹಾರ್ಮೋನ್ ಇಂಬ್ಯಾಲೆನ್ಸ್ ಆದಾಗ ಸೊ ಈಗೇನೇನಾಗುತ್ತೆ, ಬೋನ್ನಲ್ಲಿರುವಂಥ ಒಂದು ಕ್ಯಾಲ್ಶಿಯಂ ಡಿಮಿನರಲೈಸ್ ಆಗಿ ಬೇಗ ಬೋನ್ ಫ್ರೆಜೈಲ್ ಆಗ್ತಕ್ಕಂಥದ್ದು. ಸೊ ಅಂಥವರಲ್ಲಿ ಒಂದು ಜಾಗದಲ್ಲಿ ಪೇಯ್ನ್ ಬರೋದಿಲ್ಲ, ಹೋಲ್ ಬ್ಯಾಕಲ್ಲಿ ಪೇಯ್ನ್ ಬರುವಂಥದ್ದು ಇರುತ್ತೆ. ನಾವು ಆಸ್ಟಿಯೋಪೊರೋಸಿಸ್ ಅಂತ ಹೇಳ್ತಕ್ಕಂಥದ್ದು ಇರುತ್ತೆ. ಸೊ ಇಂಥವರಲ್ಲಿ ಬಿ ಎಮ್ ಡಿ ಸ್ಕ್ಯಾನ್ ಅಂತ ಇರುತ್ತೆ, bone mineral density scan. So ಅದು ಮಾಡಿದಾಗ ಕ್ಲಿಯರಾಗಿ ಗೊತ್ತಾಗ್ತಕ್ಕಂಥದ್ದು. ಸೊ ಅದು ತುಂಬ ವೀಕ್ ಆಗಿರೋವಂಥದ್ದು. ಸೊ ಇದೆಲ್ಲ ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ಆಗ್ತಕ್ಕಂಥದ್ದು. ಸೊ ಹಾಗಾಗಿ ಹೇಳಿದಾಗೆ ಮಲ್ಟಿಪಲ್ ಕಾಸಸ್ ಇರುತ್ತೆ, ಬಟ್ ಹೆಚ್ಚಿನ ಜನರಲ್ಲಿ ಈ ಡಿಸ್ಕ್ ಪ್ರಾಬ್ಲಮ್ಸಿಂದನೇ ಈ ಸಮಸ್ಯೆ ನೋಡ್ತಕ್ಕಂಥದ್ದು.
ಓಕೆ ಡಾಕ್ಟರ್, ಇನ್ನು ಈ ಸಮಸ್ಯೆಯಲ್ಲಿ ಟೈಪ್ಸ್ ಏನಾದರೂ ಇದೆಯಾ, ಹೇಗೆ ಅಂತ?
ಅದೇ ಹೇಳಿದಾಗೆ ಡಿಪೆಂಡಿಂಗ್ ಆನ್ the location ಏನಿದೆ ಬೆನ್ನಿನ ಭಾಗದಲ್ಲಿ ಅಪ್ಪರ್, ಮಿಡಲ್, ಲೋವರ್ ಅಂತ ಜನರಲ್ ಆಗಿ ಇರ್ತಕ್ಕಂಥದ್ದು ಇರುತ್ತೆ. So upper back pain is nothing but neck pain usual ಆಗಿ. ಸೊ ಅಲ್ಲಿ C one to C seven seven vertebraes ಇರುತ್ತೆ. So C four C five C five C six ಮತ್ತು ಸಿ ಸಿಕ್ಸ್ ಸಿ ಸೆವೆನ್ ಈ ಮೂರು ಜಾಗದಲ್ಲಿರುವಂಥ ಒಂದು ಡಿಸ್ಕ್ ಮೇಲೆ ಜಾಸ್ತಿ ಒತ್ತಡ ಆಗೋದ್ರಿಂದ ಹೆಚ್ಚಿನ ಜಾಗ ಜನರಲ್ಲಿ ಇಂಥ ಒಂದು ಡಿಸ್ಕಲ್ಲಿ ಆಗ್ತಕ್ಕಂಥ ಒಂದು ಸಮಸ್ಯೆ, ಮುಖ್ಯವಾಗಿ ಡಿಸ್ಕ್ ಬಲ್ಜ್ ಆಗುವಂಥದ್ದು, ಡಿಸ್ಕ್ ಸವಿಯುವಂಥದ್ದು ಈ ಪ್ಲೇಸಲ್ಲಿ ಈ ಮೂರು ಜಾಗದಲ್ಲಿರುವಂಥ ಡಿಸ್ಕಲ್ಲಿ ಆಗ್ತಕ್ಕಂಥದ್ದು ಇರುತ್ತೆ. ಇನ್ನು ಲೋವರ್ ಬ್ಯಾಕ್ ಅಂದರೆ lumbar region, lumbosacral region, so ಅಲ್ಲೇ ಹೆಚ್ಚಾಗಿ ತೊಂದರೆ ಆಗ್ತಕ್ಕಂಥದ್ದು. ಮಿಡಲ್ ಪೋರ್ಷನ್ನ ತೊರಾಸಿಕ್ ರೀಜನ್ ಅಂತ ಹೇಳ್ತೀವಿ. ಸೊ ಅಲ್ಲಿ ಯಾವುದೇ ಥರ ಸಮಸ್ಯೆ ಕಂಡು ಬರೋದಿಲ್ಲ ಅಂಟಿಲ್ ಅನ್ಲೆಸ್ ಏನಾದ್ರು ಇಂಜುರೀಸ್ ಆದಾಗ ಅಥವಾ ಡಿಸ್ಕ್ ಕಂಪ್ರೆಷನ್ ಆದಾಗ ಅಥವಾ ಬೇರೆ ಬೇರೆ ಫ್ಯಾಕ್ಟರ್ಸಿಂದ, suppose chest infections on and off ಆಗ್ತಿದೆ, ಬ್ರಾಂಕೈಟಿಸ್, ಅಸ್ತಮಾ ಈ ಥರದ್ದು ಏನಾದ್ರು ಇತ್ತು ಅಂತಂದರೆ ಅಂಥದ್ರಿಂದ ಏನಾಗುತ್ತೆ, ಆ ತೊರಾಸಿಕ್ ವರ್ಟಿಬ್ರೆ ಮೇಲೆ ಒತ್ತಡ ಹೆಚ್ಚಾಗಿ ಪೇಯ್ನ್ ಬರುವಂಥ ಒಂದು ಚಾನ್ಸ್ ಇರುತ್ತೆ. ಬಟ್ ಅದರ್ವೈಸ್ ಬ್ಯಾಕ್ ಪೇಯ್ನ್ ಅಂತ ನಾವು ಮಾತಾಡುವಾಗ it is pertaining to lower back, ಕೆಳಭಾಗದ ಬೆನ್ನಿನ ಒಂದು ಸಮಸ್ಯೆನೇ ಹೆಚ್ಚಿನ ಜನರಲ್ಲಿ ತೊಂದರೆ ಉಂಟು ಮಾಡುವಂಥದ್ದು. ಜೊತೆಗೆ ಅದಕ್ಕೆ ನಾವು ಹೆಚ್ಚಿನ ಒಂದು ಪ್ರಾಮುಖ್ಯತೆ ಕೊಡಬೇಕಾಗತ್ತೆ. ಅಫ್ಕೋರ್ಸ್ ನೆಕ್ ಪೇಯ್ನ್ ಕೂಡ ಸರ್ಟನ್ ಎಕ್ಸ್ಟೆಂಟ್ ನೋಡ್ತಕ್ಕಂಥದ್ದು.
ಎಸ್ ಡಾಕ್ಟರ್, ಒಬ್ಬರು ಕಾಲರ್ ಇದ್ದಾರೆ, ಮಾತಾಡ್ಸೋಣ. ನಮಸ್ತೆ. ಓಕೆ, ಕಾಲ್ ಕಟ್ ಆಗಿದೆ. ಎಸ್ ಡಾಕ್ಟರ್, ಇನ್ನು ಈ ಡಿಸ್ಕ್ ಸಮಸ್ಯೆ ಅಂತ ಬಂದಾಗ ನೀವಾಗಲೇ ಸಿಟ್ಟಿಂಗ್ ಪೋಸ್ಚರ್ ಬಗ್ಗೆ ಹೇಳಿದ್ರಿ. ಕರೆಕ್ಟ್ ಸಿಟ್ಟಿಂಗ್ ಪೋಸ್ಚರ್ ಯಾವುದು ಅಂತ?
ಅದೇ ಹೇಳಿದಾಗೆ ಒಂದು ಅವರ ಒಂದು ಅನಾಟಮಿಕಲ್ ಸ್ಟ್ರಕ್ಚರ್ ಯಾವ ಥರ ಇರುತ್ತೆ, ಸಿ ಒಬ್ಬೊಬ್ಬರಲ್ಲಿ ಒಂದೊಂದು ಥರದ್ದು ಇದಿರುತ್ತೆ ಕಂಫರ್ಟಬಲ್ ಪೋಸ್ಚರ್ ಅನ್ನೋದು.
ಹೌದು.
ಸೊ ಹಾಗಾಗಿ ಜನರಲಾಗಿ ಇದೇ ರೀತಿಯಾಗಿ ರೆಸ್ಟ್ ಮಾಡಬೇಕಂತಲ್ಲ, ಬಟ್ ಕಂಫರ್ಟಬಲ್ ಪೋಸ್ಚರಲ್ಲಿ ರೆಸ್ಟ್ ಮಾಡೋದು ಪ್ರ ಪ್ರಯಾರಿಟಿ ಅಂತ.
ಅಂದರೆ ಈಗ ಸಾಕಷ್ಟು ಜನ ವರ್ಕ್ ಫ್ರಮ್ ಹೋಮ್ ಎಲ್ಲ ಮಾಡ್ತಿರ್ತಾರೆ. ಅಂದರೆ ಅವರು ಬೆಡ್ ಮೇಲೆ ಕುತ್ಕೊಂಡು ಎಲ್ಲ ಲ್ಯಾಪ್ಟಾಪ್ ಇಟ್ಕೊಂಡು ಕೂತಿರ್ತಾರೆ. ಅಂದರೆ ಅವರಿಗೆ ಈಗ ಒಂದು ಟೇಬಲ್ ಚೇರ್ ಹೇಗಿರ್ಬೇಕು ಅರೇಂಜ್ಮೆಂಟ್ ಅಂತ?
ಅದೇ ಹೇಳಿದಾಗೆ ಒಂದು ಬ್ಯಾಕ್ ಸಪೋರ್ಟ್ ಇಟ್ಕೊಂಡು ಕುತ್ಕೊಳ್ಳೋದು ಡೆಫಿನೆಟ್ಲಿ ಇಂಪಾರ್ಟೆಂಟ್ ಆಗುತ್ತೆ. When you are sitting hours together, ತುಂಬ ಲಾಂಗ್ ಅವರ್ಸಲ್ಲಿ ಒಂದೇ ಕಡೆ ಕುತ್ಕೊಂಡು ಕೆಲಸ ಮಾಡುವಂಥ ಸಂದರ್ಭದಲ್ಲಿ. ಜೊತೆಗೆ ಏನಾಗುತ್ತೆ, ಇನ್ನೊಂದು ಫ್ರೀಕ್ವೆಂಟಾಗಿ ಒಂದು ಎವರಿ ಟೂ ಅವರ್ಸ್ ಒಂದು ಸ್ಮಾಲ್ ಬ್ರೇಕ್ ತಗೊಳ್ಳುವಂಥದ್ದು, ಅದು ಕೂಡ ಒಂದು ಇಂಪಾರ್ಟೆಂಟ್ ಫ್ಯಾಕ್ಟರ್ ಆಗುತ್ತೆ. ಜೊತೆಗೆ ಅವರ ಬಾಡಿ ವೆಯ್ಟ್ ಮೇಲೆ ಕೂಡ ಇದು ಅವಲಂಬಿತವಾಗಿರುತ್ತೆ. ಸೊ ಓವರ್ ವೆಯ್ಟ್ ಇದ್ದಾಗ ಇನ್ನೂ ಹೆಚ್ಚು ಪ್ರಾಮುಖ್ಯತೆ ಕೊಡಬೇಕಾಗತ್ತೆ, ಅಥವಾ ಮಾಡ್ರೇಟ್ಲಿ ಹೆಚ್ಚಿದ್ದಾಗ ಆವಾಗ ಒಂದು ಸರ್ಟನ್ ಲೈಫ್ ಸ್ಟೈಲ್ನ ಅನುಸರಿಸ್ಬೇಕಾಗತ್ತೆ. ಸೊ ಅಂದರೆ ಜನರಲಾಗಿ ಹೇಳೋದಾದರೆ ಎಲ್ಲರಲ್ಲೂ ಸಮಸ್ಯೆ ಅದರಿಂದನೇ ಬರುತ್ತೆ ಅಂತ ಅಲ್ಲ, ಬಟ್ ಅದು ಒಂದು ರಿಸ್ಕ್ ಫ್ಯಾಕ್ಟರ್ನ ಅಂತ ತಂದೊಡ್ಡುತ್ತೆ. ಅಂದರೆ ಅವರ ಫ್ಯಾಮಿಲಿಲಿ ಇರೋವಂಥದ್ದು ಅಥವಾ ಅವರ ವೆಯ್ಟ್ ಜಾಸ್ತಿ ಇರುವಂಥದ್ದು ಅಥವಾ ಬ್ಯಾಕ್ ಸಪೋರ್ಟ್ ಇಲ್ಲೆಲ್ಲ ಕೆಲಸ ಮಾಡುವಂಥದ್ದು, ಅದು ಹೊರತಾಗಿ ಬೇರೆ ಬೇರೆ ಕೆಲಸ ಏನಾದ್ರು ವೆಯ್ಟ್ ಲಿಫ್ಟ್ ಮಾಡುವಂಥದ್ದು ಮಾಡಿದಾಗ ಸೊ ಕಲೆಕ್ಟಿವ್ ಫ್ಯಾಕ್ಟರ್ಸಿಂದ ಏನಾಗುತ್ತೆ, ಸಮಸ್ಯೆ ಶುರು ಆಗ್ತಕ್ಕಂಥದ್ದು ಇರ್ತದೆ.
ಓಕೆ ಡಾಕ್ಟರ್, ಒಬ್ಬರು ಕಾಲರ್ ಇದ್ದಾರೆ, ಮಾತಾಡ್ಸೋಣ. ನಮಸ್ತೆ.
ನಮಸ್ತೆ ಮೇಡಮ್.
ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಹೆಸರು ಸಂಜು ನಾಯಕ್ ಅಂತ ರೀ.
ಓಕೆ, ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ಮೇಡಮ್, ನಾವು ಹೊಸಪೇಟೆಯಿಂದ ಮಾತಾಡ್ತಾ ಇರೋದು.
ಓಕೆ, ಡಾಕ್ಟರ್ ಇದ್ದಾರೆ, ಮಾತನಾಡಿ ಸರ್.
ಹೌದು, ನಮಸ್ತೆ ಮೇಡಮ್.
ನಮಸ್ತೆ ಸರ್, ಹೇಳಿ.
ನಮ್ಮ ಹೆಸರು ಸಂಜು ಅಂತ ಮೇಡಮ್.
ಓಕೆ,
ಹೇಳಿ ಹೇಳಿ ಸರ್, ಡಾಕ್ಟರ್ ಇದ್ದಾರೆ, ಮಾತನಾಡಿ.
ಮೇಡಮ್, ನಾವು ಹೊಸಪೇಟೆಯಿಂದ ಮಾತಾಡ್ತಿದ್ದೀವಿ.
ಟಿ ವಿ ನೋಡ್ಕೊಂಡು ಮಾತಾಡಬೇಡಿ, ನಿಮ್ಮ ಸಮಸ್ಯೆ ಏನಿದೆ ಹೇಳಿ.
ಹಲೋ
ಹಲೋ,
ಸರ್, ನಮಸ್ತೆ.
ಹಾಂ ಕೇಳಿಸ್ತಿದೆ, ಹೇಳಿ ಸರ್, ಏನು ಸಮಸ್ಯೆ ಆಗ್ತಿದೆ ನಿಮಗೆ?
ಸರ್, ನಮಗೆ ಬೈಕಲ್ಲಿ ಆಕ್ಸಿಡೆಂಟ್ ಆಗಿಬಿಟ್ಟು ಆಪ್ರೇಷನ್ ಆಗಿತ್ತು ಹೊಟ್ಟೆಗೆ.
ಓಕೆ,
ಅದು ಆಗಿ ಒಂದು ಎರಡು ಮೂರು ತಿಂಗಳು ಆಗಿದೆ. ಇವಾಗ ಎಲ್ಲ ರೆಡಿಯಾಗಿ ಆರಾಮಾಗಿದೆ.
ಸರಿ.
ಬ್ಯಾಕ್ ಪೇನ್ ಫುಲ್ಲು ಇದು ಆಗ್ತಾ ಇಲ್ಲ, ಸ್ಟ್ರೇಟ್ ಆಗ್ತಾ ಇಲ್ಲ. ಬಗ್ಗಿ ನಡಿಬೇಕು. ಆಮೇಲೆ ಸ್ವಲ್ಪ ಹಿಂಗೆ ಎದೆ ಉಬ್ಬಿಸಿದ್ರೆ ಬ್ಯಾಕ್ ಪೇನಲ್ಲಿ ಭಾಳ ನೋವು ಕಾಣಿಸ್ತಾ ಇದೆ.
ಹ್ಞೂ
ಮಲ್ಗೋಕೆ ಆಗ್ತಾ ಇಲ್ಲ, ಕುಂದ್ರಕ್ಕೆ ಆಗ್ತಾ ಇಲ್ಲ.
ಯಾವಾಗಿಂದ ಇದೆ ಸಮಸ್ಯೆ?
ಇದು ನಂದು ಆಪ್ರೇಷನ್ ಆಗಿಬಿಟ್ಟು ಒಂದು ಟೂ ಮಂತಿಂದ ಈ ಥರ ಆಗ್ತಾ ಇದೆ.
ಆಪ್ರೇಷನ್ ಏನಕ್ಕೆ ಮಾಡಿದ್ದು ನಿಮಗೆ?
ಅದು ನಾವು ಗಾಡಿಯಲ್ಲಿ ಆಕ್ಸಿಡೆಂಟ್ ಆದ ನಂತರ ಸ್ವಲ್ಪ ರಕ್ತ ಎಲ್ಲ ಹೆಪ್ಪುಗಟ್ಟಿ ಇದಾಗಿತ್ತು. ಅದೆಲ್ಲ ಆಪ್ರೇಷನ್ ಮಾಡಿಬಿಟ್ಟು ತೆಗೆದಿದ್ದಾರೆ.
ಅಲ್ಲ, ಎಲ್ಲಿಗೆ ಏಟು ಬಿದ್ದಿತ್ತು ನಿಮಗೆ?
ನಮಗೆ ಎದೆಗೆ ಏಟು ಬಿದ್ದಿತ್ತು.
ಬೆನ್ನಿನ ಭಾಗಕ್ಕೆ ಏನು ಏಟು ಬಿದ್ದಿರಲ್ವಾ?
ಬೆನ್ನಿನ ಭಾಗಕ್ಕೆ ಏನು ಏಟು ಬಿದ್ದಿಲ್ಲ. ಅದು ಆಪ್ರೇಷನ್ ಆದ ನಂತರ ಬ್ಯಾಕ್ ಪೇನ್ ಭಾಳ ಆಗ್ತಾ ಇದೆ.
ಓಕೆ, ಈಗ ಆಪ್ರೇಷನ್ ಆದ ನಂತರ ಎಷ್ಟು ಸಮಯ ರೆಸ್ಟ್ ಮಾಡಿದ್ದೀರಾ?
ಒಂದು ಟೂ ತ್ರೀ ಮಂತ್ಸ್ ಮಾಡಿದ್ದೀನಿ ಸರ್.
ಓಕೆ, ನೋಡಿ, ತುಂಬ ಜನರಲ್ಲಿ ಪೋಸ್ಟ್ ಆಪ್ರೇಟಿವ್ ಕಂಡೀಷನ್ಸಲ್ಲಿ ಪ್ರಾಪರಾಗಿ ಕೇರ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹಾಂ
ಸೊ ಪ್ರೊಲಾಂಗ್ ರೆಸ್ಟ್ ಮಾಡಿದ ನಂತರ ಸ್ವಲ್ಪ ಎಲ್ಲ ಒಂದು ಕಡೆ ಈ ಥರದ ಒಂದು ರಿಸ್ಕ್ ಫ್ಯಾಕ್ಟರ್ಸಿಂದನೂ ತೊಂದರೆ ಆಗುವಂಥ ಒಂದು ಚಾನ್ಸ್ ಇರುತ್ತೆ.
ಹಾಂ ಹಾಂ
ಸೊ ಇಂಥ ಸಂದರ್ಭದಲ್ಲಿ ಕೆಲವೊಮ್ಮೆ ಫಿಸಿಯೋಥೆರಪಿ ಅನ್ನೋದು ಅವಶ್ಯಕವಾಗುತ್ತೆ.
ಹಾಂ.
ಸೊ ಅದನ್ನೆಲ್ಲ ಸ್ವಲ್ಪ ಟ್ರೈ ಮಾಡಿ, ಆಗಲೂ ಕೂಡ ನಿಮಗೆ ಸಮಸ್ಯೆ ಕಡಿಮೆ ಆಗ್ತಿಲ್ಲ ಅಥವಾ ಇನ್ನೂ ಹೆಚ್ಚಾಗ್ತಾ ಇದೆ ಅಂತಂದರೆ ಏನಾದರೂ ಆ ಬೆನ್ನಿನ ಭಾಗದ ಸ್ಟ್ರಕ್ಚರ್ಸಲ್ಲಿ ಏನಾದರೂ ತೊಂದರೆ ಆಗಿದೆಯಾ ಅಂತ ನೋಡೋದಕ್ಕೆ ಒಂದು ಸತಿ ಸ್ಕ್ಯಾನ್ ಮಾಡಿಸೋದು ಸೂಕ್ತ ಅಂತ ಹೇಳ್ಬೋದು. ಜೊತೆಗೆ ಸೈಮಲ್ಟೇನಿಯಸ್ ಆಗಿ ಮೆಡಿಕೇಷನ್ಸ್ ಕೂಡ ಇರುತ್ತೆ. ಈ ಥರ ಒಂದು ಪೋಸ್ಟ್ ಆಪ್ರೇಟಿವ್ ಕಂಡೀಷನ್ಸಲ್ಲಿ ಕಂಡುಬರುವಂಥ ಒಂದು ನೋವು ಆಗಿರ್ಬೋದು ಅಥವಾ ಯಾವುದೇ ಥರ ಸಮಸ್ಯೆ ಆದಾಗ. ಸೊ ಹಾಗಾಗಿ ನೋಡಿ, ಇದುವರೆಗೂ ಏನೋ ಒಂದು ಟ್ರೀಟ್ಮೆಂಟ್ ತೊಗೊಂಡಿಲ್ಲ ಅಂತಂದರೆ ಹೋಮಿಯೋಪತಿ ಟ್ರೀಟ್ಮೆಂಟಲ್ಲಿ ಈ ಥರ ಒಂದು ಕಂಡೀಷನ್ಸ್ಗೆ ಸರ್ಟನ್ ಮೆಡಿಕೇಷನ್ಸ್ ಇರುತ್ತೆ. ಆದಷ್ಟು ಬೇಗ ನಿಮ್ಮ ಸಮಸ್ಯೆ ಕಡಿಮೆ ಆಗೋ ಥರ, ವಾಸಿ ಆಗೋ ಥರ ಒಂದು ಟ್ರೀಟ್ಮೆಂಟ್ನ ಪ್ರೊವೈಡ್ ಮಾಡ್ತಕ್ಕಂಥದ್ದು.
Okay, thank you sir call ಮಾಡಿದ್ದಕ್ಕೆ. ಎಸ್ ಡಾಕ್ಟರ್, ಇನ್ನು ಈ ಡಿಸ್ಕ್ ಸಮಸ್ಯೆಯಿಂದ ಬಳಲ್ತಾ ಇರೋರು ಯಾವ ರೀತಿಯಾದಂಥ ಆಹಾರ ಪದ್ಧತಿಯನ್ನು ಫಾಲೋ ಮಾಡಬೇಕು ಅಂತ?
ಮುಖ್ಯವಾಗಿ ಹೇಳಿದಾಗೆ ಬೋನ್ ಅಥವಾ ಡಿಸ್ಕ್ ಸಮಸ್ಯೆ ಅಂತ ಬಂದಾಗ ಕ್ಯಾಲ್ಶಿಯಂ ಆ್ಯಂಡ್ ವಿಟಮಿನ್ ಡಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಕ್ಯಾಲ್ಶಿಯಂ ರಿಚ್ ಫುಡ್ ತಗೊಳ್ಳುವಂಥದ್ದು, milk, milk products, sprouts, boiled egg ಇರ್ಬೋದು. ಸೊ ಇದೆಲ್ಲದೂ ಕೂಡ ರಿಚ್ ಸೋರ್ಸ್ ಆಫ್ ಕ್ಯಾಲ್ಶಿಯಂ ಅಂತ ಹೇಳ್ತೀವಿ. ಸೊ ಈ ಥರದ್ದೆಲ್ಲದೂ ಕೂಡ ಡಯಟಲ್ಲಿ ಇನ್ಕ್ಲೂಡ್ ಮಾಡುವಂಥದ್ದು, ಆ್ಯಂಟಿ ಆಕ್ಸಿಡೆಂಟ್ಸ್ ರಿಚ್ ಫುಡ್ ತಗೊಳ್ಳುವಂಥದ್ದು, ಜೊತೆಗೆ ಹೇಳ್ದಾಗೆ ವೆಯ್ಟ್ನ ಆದಷ್ಟು ಮಾಡ್ರೇಟ್ ರೇಂಜಲ್ಲಿ ಮೇಂಟೈನ್ ಮಾಡೋದಕ್ಕೆ ಒಂದು ಪ್ರೋಟೀನ್ ರಿಚ್ ಇರುವಂಥ ಒಂದು ಫುಡ್ ತಗೊಳ್ಳೋದು ತುಂಬ ಅವಶ್ಯಕವಾಗುತ್ತೆ. ಜೊತೆಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ಲೈಫ್ ಸ್ಟೈಲ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ರೆಗ್ಯುಲರ್ ವಾಕಿಂಗ್ ಅಥವಾ ಎಕ್ಸಸೈಸ್ ಇರ್ಬೋದು, back bone, back muscle strengthening exercise ಮಾಡುವಂಥದ್ದು, ಪ್ರಾಪರ್ ರೆಸ್ಟ್ ಮಾಡುವಂಥದ್ದು, ಪ್ರಾಪರ್ ಬ್ಯಾಲೆನ್ಸ್ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ ರೆಸ್ಟ್ ಮತ್ತು ಎಕ್ಸಸೈಸ್ ಮಧ್ಯೆ. ಸೊ ಹೇಳಿದಾಗ ಒಂದು ರೊಟೀನ್ ಅನ್ನೋದು ಪ್ರಾಪರಾಗಿ ಫಾಲೋ ಮಾಡ್ತಾ ಬಂದಾಗ ಸಿಗ್ನಿಫಿಕೆಂಟಾಗಿ ಈ ಒಂದು ಸಮಸ್ಯೆನ ಕಂಟ್ರೋಲಿಗೆ ತರೋದಕ್ಕೆ ಸಾಧ್ಯ ಆಗುತ್ತೆ. ಜೊತೆಗೆ During the course of treatment medications ತೊಗೊಳ್ತಾ ಇರುವಾಗಲೂ ಕೂಡ ಸೊ ಏನಾಗುತ್ತೆ, ಸರ್ಟನ್ ಮೆಷರ್ಸ್ನ ಅನುಸರಿಸಬೇಕಾಗತ್ತೆ. ಈಗ ಸಪೋಸ್ ಅವರ ಆಕ್ಯುಪೇಷನಲ್ಲಿ ಅನಿ ಅನಿವಾರ್ಯವಾಗಿ ನಿಂತ್ಕೊಳ್ಳೇಬೇಕು, ವೆಯ್ಟ್ ಲಿಫ್ಟ್ ಮಾಡಲೇಬೇಕು ಅಂತಂದಾಗ ಬೆಲ್ಟ್ ಬರುತ್ತೆ, ಲಂಬಾರ್ ಬೆಲ್ಟ್ ಅಂತ. ಸೊ ಅದನ್ನು ಹಾಕ್ಕೊಳ್ಳೋವಂಥದ್ದು ಒಂದು ಸಿಗ್ನಿಫಿಕೆಂಟಾಗಿ ಏನಾಗುತ್ತೆ, ಒಂದು ಡಿಸ್ಕ್ ಪ್ರಾಬ್ಲಮ್ನ ಫರ್ದರ್ ಡ್ಯಾಮೇಜ್ ಆಗೋದನ್ನ ಪ್ರಿವೆಂಟ್ ಮಾಡೋದಕ್ಕೆ ಹೆಲ್ಪ್ ಆಗ್ತಕ್ಕಂಥದ್ದಿರುತ್ತೆ.
ಹ್ಞೂ
ಇದ್ರ ಜೊತೆಗೆ ಹೇಳ್ದಾಗೆ ಅವರಲ್ಲಿರುವಂಥ ರಿಸ್ಕ್ ಫ್ಯಾಕ್ಟರ್ಸ್ ಏನಿದೆ, ಸೊ ಅದನ್ನು ಐಡೆಂಟಿಫೈ ಮಾಡಿ ಆದಷ್ಟು ಅದನ್ನು ಸರಿಪಡಿಸ್ಕೊಳ್ಳೋದಕ್ಕೆ ಹೆಚ್ಚಿನ ಒಂದು ಪ್ರಾಮುಖ್ಯತೆ ಕೊಡುವಂಥದ್ದು. ಅಂಡರ್ಲೈಯಿಂಗ್ ಡಿಸೀಸ್ ಕಂಡೀಷನ್ಸ್ ಏನಾದ್ರು ಇತ್ತು ಅಂತಂದರೆ ಅದನ್ನು ಕ್ಯೂರ್ ಆಗೋ ಥರ ಅಥವಾ ಅದಕ್ಕೆ ಎಫೆಕ್ಟಿವ್ ಆಗಿ ರಿಲೀಫ್ ಆಗೋ ಥರ ಮೆಡಿಕೇಷನ್ಸ್ ತೊಗೊಳ್ಳೋದು ಕೂಡ ಇಂಪಾರ್ಟೆಂಟ್.
ಓಕೆ ಡಾಕ್ಟರ್, ಒಬ್ಬರು ಕಾಲರ್ ಇದ್ದಾರೆ, ಮಾತಾಡ್ಸೋಣ. ನಮಸ್ತೆ ಮಾ.
ಆಯ್ ಬಾಬಾ.
ನಮಸ್ತೆ.
ನಮಸ್ತೆ ಮೇಡಮ್.
ನಮಸ್ತೆ, ನಿಮ್ಮ ಹೆಸರು?
ಮೇಡಮ್, ಇಲ್ಲಿ ಮಾತು ಮಾತಾಡ್ಬೇಕಲ್ಲ ಮೇಡಮ್, ನಮಗೆ ಬೆನ್ನೋವು.
ಓಕೆ, ಡಾಕ್ಟರ್ ಇದ್ದಾರೆ, ಮಾತನಾಡಿ ಮಾ.
ಹಾಂ madam, hello.
Hello.
Hello sir, ಇದು ನನಗೆ ಬೆನ್ನು ನೋವು ಸರ್, ಈಗ ಒಂದು ವರ್ಷ ಆಯಿತು.
ಓಕೆ.
ಅಬ್ಬಾ, ಮ ತೋರಿಸ್ತಾನೆ ಇದ್ದೀವಿ ಸರ್, ನನಗೆ ವಾಸಿನೇ ಆಯ್ತಾ ಇಲ್ಲ. ಮೆಡಿಸಿನ್ ಎಲ್ಲ ಕೊಟ್ಟರು, ಸ್ಕ್ಯಾನ್ ಮಾಡಿದಾಗ ಮೂಳೆ ಸಮ್ದೋಗೈತೆ ಅಂತಂದರು ಸರ್.
ಓಕೆ. ಓಕೆ.
ಅಲ್ಲಿ ಮೈಸೂರಲ್ಲೇ ತೋರಿಸ್ತಿದ್ವಿ ನಾವು, ಅದು ಹೋಮ್ ಕೇರ್ ಅಂತ. ನನಗೆ ಒಂದೂವರೆ ಒಂದೂವರೆ ವರ್ಷ ಆಯಿತು, ಸ್ವಲ್ಪನೂ ಗುಣನೇ ಆಗಿಲ್ಲ ಸರ್.
ಯಾವ ಊರಮ್ಮ?
ನಾವು ಕೊಳ್ಳೇಗಾಲ ಸರ್.
ಕೊಳ್ಳೇಗಾಲ. ಓಕೆ. ನಿಮ್ಮ ವಯಸ್ಸು ಎಷ್ಟಮ್ಮ?
ಮೈಸೂರಿಗೆ ತೋರಿಸ್ತಾ ಇದ್ದೆ ಸರ್, ಈಗ ತುಂಬಾ ನೋವು, ಸ್ವಲ್ಪನೂ ಗುಣನೇ ಆಗಿಲ್ಲ ಸರ್ ನನಗೆ.
ನಿಮ್ಮ ವಯಸ್ಸೆಷ್ಟು?
ನನಗೆ ಅರವತ್ತೈದು ಸರ್.
ಯಾವಾಗಿಂದ ಇದೆಯಮ್ಮ ಬೆನ್ನು ನೋವು?
ಸರ್, ನಂಗೆ ಒಂದು ವರ್ಷ ಹೋದ ಫೆಬ್ರವರಿಯಿಂದ ಸರ್,
ಒಂದು ವರ್ಷದಿಂದ ಇದೆಯಾ?
ಹೋದ ಫೆಬ್ರವರಿಯಲ್ಲಿ ಸ್ಟಾರ್ಟ್ ಆಗಿದ್ದು.
ಓಕೆ.
ಹಾಂ ಸರ್, ತೋರಿಸ್ತಾ ಇದ್ವಿ ಹೋಮ್ ಕೇರಲ್ಲಿ, ಮೈಸೂರಲ್ಲೇ ತೋರಿಸ್ತು ಸರ್ ನನಗೆ. ಅದು ತೋರಿಸ್ತಾನೆ ಇದ್ದೀನಿ, ಈಗ ಹೋಯ್ತಾನೆ ಇಲ್ಲ ಸರ್, ಗುಣ ಒಂಚೂರು ಗುಣ ಆಗಿಲ್ಲ ಅಂದ್ಬಿಟ್ಟು ಹೋಯ್ತಾ ಇಲ್ಲ.
ಓಕೆ. ಅದೇ ಅಮ್ಮ, ಸ್ಕ್ಯಾನಿಂಗ್ ಇತ್ತೀಚೆಗೆ ಯಾವಾಗ ಮಾಡಿಸಿದ್ದು ಲಾಸ್ಟ್ ತಾವು?
ಸ್ಕ್ಯಾನ್ ಆಗಲೇ ಮಾಡಿಸ್ತಾ ಅಲ್ಲಿ ತೋರಿಸ್ತಾ ಇದ್ದು, ಅವಾಗ ಅಂದರು ಸ್ಕ್ಯಾನ್ ಮಾಡಿ ಅಂದರು, ಸ್ಕ್ಯಾನ್ ಮಾಡಿದೆ ಸರ್, ಮೂಳೆ ಸಮದೋಗದೆ ಅಂದರು.
ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಸತಿ ಇನ್ನೊಂದು ಸ್ಕ್ಯಾನ್ ಮಾಡು ಅಂದರು, ಅಲ್ಲಿ ಇದು ಕೊಲೆಸ್ಟ್ರಾಲ್ ಜಾಸ್ತಿ ಆಗದೆ ಅಂದರು.
ಹ್ಞೂ ಹ್ಞೂ
ಮೆಡಿಸಿನ್ ಕೊಟ್ಟರು, ಗುಣನೇ ಆಗಿಲ್ಲ ಸರ್, ಸ್ವಲ್ಪನೂ ಗುಣ ಆಗಿಲ್ಲ, ಅದಕ್ಕೆ ತೋರಿಸ್ತಾನೆ ಇಲ್ಲ ಸರ್.
ಅದೇ ಅಮ್ಮ, ಈಗ ನಿಮ್ಮ ಕಾರಣ ನಿಮಗೆ ಸಮಸ್ಯೆ ಏನಕ್ಕೆ ಕಡಿಮೆ ಆಗ್ತಿಲ್ಲ ಅನ್ನೋದನ್ನ ಐಡೆಂಟಿಫೈ ಮಾಡಬೇಕಾಗತ್ತೆ. ಒಂದು ವೇಳೆ ನಿಮ್ಮ ಬಾಡಿ ವೇಟ್ ಏನಾದ್ರು ಜಾಸ್ತಿ ಇದೆಯಾ, ಅಥವಾ ನಿಮಗೆ ಆ ಸ್ಕ್ಯಾನ್ ರಿಪೋರ್ಟ್ಸಲ್ಲಿ ಹೇಳಿದಾಗ ಏನಾದರೂ ತುಂಬ ಸೌದಿದೆಯಾ ಅಥವಾ ಮಾಡ್ರೇಟ್ ರೇಂಜಲ್ಲಿ ಇದೆಯಾ, ಸೊ ಅದನ್ನು ಅದರಲ್ಲಿ ಕ್ಲಿಯರಾಗಿ ಯಾವ ಒಂದು ಹಂತದಲ್ಲಿ ಅಂತ ಇದೆ ಅಂತ ಗೊತ್ತಾಗುತ್ತೆ. ಜೊತೆಗೆ ಎಷ್ಟು ಜಾಗದಲ್ಲಿ ಅದು ಸೌದಿದೆ ಅನ್ನೋದು ಗೊತ್ತಾಗುತ್ತೆ. ಕೆಲವೊಬ್ಬರಲ್ಲಿ ಒಂದು ಎರಡು ಮೂರು ಭಾಗದಲ್ಲಿ ಸೌದಿದ್ದರೆ ಅಂಥವರಲ್ಲಿ ಸ್ವಲ್ಪ ಸಮಯ ತಗೊಳ್ಬೇಕಾಗ ತಗೊಳ್ಳೋವಂಥ ಒಂದು ಸಾಧ್ಯತೆ ಇರುತ್ತೆ ಒಂದು. ಜೊತೆಗೆ ಏನಾದ್ರು ಈಗ ನಿಮ್ಮ ಬಾಡಿ ವೇಟ್ ಸ್ವಲ್ಪ ಹೆಚ್ಚಿರುವಂಥದ್ದು ಅಥವಾ ನೀವು ಪ್ರಾಪರಾಗಿ ರೆಸ್ಟ್ ಮಾಡ್ದಲೆ ಮತ್ತೆ ಮತ್ತೆ ಅದೇ ಥರ ಒಂದು ಆ ಡಿಸ್ಕ್ ಮೇಲೆ ಒತ್ತಡ ಆಗೋ ಥರ ಕೆಲಸ ಮಾಡುವಂಥದ್ದು ಮಾಡ್ತಾ ಇದ್ದರೆ ಅವಾಗ ಏನಾಗುತ್ತೆ, ಎಲ್ಲೊಂದು ಕಡೆ ನೋವು ಆನ್ ಆ್ಯಂಡ್ ಆಫ್ ಬರ್ತಾನೆ ಇರುವಂಥದ್ದು ಇರುತ್ತೆ. ಸೊ ಹಾಗಾಗಿ ಔಷಧಿ ತಗೊಳ್ತಾ ತಗೊಳ್ತಾನು ಕೂಡ ಕೆಲವೊಂದು ಬದಲಾವಣೆಗಳನ್ನ ನೀವು ಮಾಡ್ಕೋಬೇಕಾಗತ್ತೆ. ಆವಾಗಷ್ಟೇ ಏನಾಗುತ್ತೆ, ಬೇಗ ಸಮಸ್ಯೆ ಕಂಟ್ರೋಲ್ಗೂ ಬರೋದಕ್ಕೆ ಸಾಧ್ಯ ಆಗುತ್ತೆ, ಜೊತೆಗೆ ವಾಸಿ ಆಗೋದು ಕೂಡ ಸಾಧ್ಯತೆ ಇರುತ್ತೆ. ಒಂದು ವೇಳೆ ಇಷ್ಟೆಲ್ಲ ನೀವು ಮಾಡಿದ್ರು ಆದರೂ ಕಡಿಮೆ ಆಗ್ತಿಲ್ಲ ಅಂತಂದರೆ ಆರ್ಥರೈಟಿಸ್ ಪ್ರೊಫೈಲ್ ಟೆಸ್ಟ್ ಅಂತ ಇರುತ್ತೆ ಇದಕ್ಕೆ ಸಂಬಂಧಪಟ್ಟಾಗೆ. ಅಂದರೆ ಕೆಲವೊಂದು ಆರ್ಥರೈಟಿಸಿಂದನೂ ಕೂಡ ತೊಂದರೆ ಆಗುವಂಥದ್ದು ಇರುತ್ತೆ. ರೊಮೆಟೈಡ್ ಆರ್ಥರೈಟಿಸ್ ಇರ್ಬೋದು, ಆರ್ ಎ ಫ್ಯಾಕ್ಟರ್ ಅನ್ನೋದೊಂದು ಅಂಶ ಇರ್ಬೋದು, ಅಥವಾ ಸಿ ಆರ್ ಪಿ ಅಂತ ಒಂದು ಟೆಸ್ಟ್ ಇರುತ್ತೆ, ಅಥವಾ ಜೆನೆಟಿಕ್ ಫ್ಯಾಕ್ಟರ್ಸಿಂದ ಬಂದಿದೆಯಾ ಅಂತ ತಿಳ್ಕೊಳ್ಳೋದಕ್ಕೆ H L A B two seven ಅಂತ ಒಂದು ಜೀನ್ ಟೆಸ್ಟ್ ಇರುತ್ತೆ. ಇದೆಲ್ಲ ಮಾಡಿಸಿದಾಗ ನಿಮಗೆ ಯಾವ ಕಾರಣದಿಂದ ಸಮಸ್ಯೆ ಬಂದಿದೆ ಅಂತ ಗೊತ್ತಾಗುತ್ತೆ. ನಂತರ ಆವಾಗ ಏನಾಗುತ್ತೆ, ಅದಕ್ಕೆ ಸೂಕ್ತವಾದಂಥ ಒಂದು ಮೆಡಿಕೇಷನ್ ತಗೊಳ್ಳೋದು ಸು ಅಗತ್ಯ ಅಂತ ಹೇಳ್ಬೋದು. ಇದೆಲ್ಲರ ಜೊತೆಗೆ even calcium and vitamin D ಕೂಡ ಒಂದು ಟೆಸ್ಟ್ ಮಾಡಿಸಿದ್ರೆ ತುಂಬ ಜನದಲ್ಲಿ ಅದು ತುಂಬ ಕ್ಯಾಲ್ಶಿಯಂ ತುಂಬ ಲೋ ಇರುವಂಥದ್ದು ಅಥವಾ ವಿಟಮಿನ್ ಡಿ ಡೆಫಿಷಿಯನ್ಸಿಯಿಂದನೂ ಕೂಡ ಈ ಥರ ಒಂದು ಸಮಸ್ಯೆ ಆಗ್ತಕ್ಕಂಥದ್ದು ಇರುತ್ತೆ. ನೋಡಿ, ಇದುವರೆಗೂ ಆ ಥರದ ಒಂದು ಬ್ಲಡ್ ಟೆಸ್ಟ್ ಮಾಡಿಸಿಲ್ಲ ಅಂದರೆ ಒಂದು ಸತಿ ಮಾಡಿಸಿ, ನಂತರ ಸಮಸ್ಯೆ ಬೇಗನೆ ಕಡಿಮೆ ಆಗ್ತಕ್ಕಂಥ.
ಓಕೆ, thank you ಕಾಲ್ ಮಾಡಿದ್ದಕ್ಕೆ. ಎಸ್ ಡಾಕ್ಟರ್, ಇನ್ನು ಈ ಸಮಸ್ಯೆಯನ್ನು ಕಂಪ್ಲೀಟಾಗಿ ಕ್ಯೂರ್ ಮಾಡಬಹುದಾ ಅಂತ?
ಖಂಡಿತವಾಗಿ ಈಗ ಹೇಳ್ದಾಗೆ ಎಷ್ಟು ಅರ್ಲಿಯಾಗಿ ಐಡೆಂಟಿಫೈ ಮಾಡಿ ಬಂದು ಟ್ರೀಟ್ಮೆಂಟ್ನ ತಗೋತಾರೆ ಅಷ್ಟು ಬೇಗ ವಾಸಿ ಮಾಡುವಂಥ ಒಂದು ಸಾಧ್ಯತೆ ಹೆಚ್ಚಾಗಿರುತ್ತೆ. ಯಾವಾಗ ಅವರು ನೆಗ್ಲೆಕ್ಟ್ ಮಾಡ್ತಾರೆ, ತುಂಬ ಅಂದರೆ ಏನಾಗುತ್ತೆ, ಇನಿಷಿಯಲ್ ಸ್ಟೇಜಲ್ಲಿ ಅಥವಾ ಮಿಡಲ್ ಸ್ಟೇಜಲ್ಲಿ ಇದ್ದಾಗ ಸ್ಟ್ರೈಟ್ ಅವೇ ಪೇಯ್ನ್ ಜಾಸ್ತಿ ಆಗೋದಿಲ್ಲ. ಎಲ್ಲೋ ಒಂದು ಬಾರಿ ಕಾಣಿಸ್ಕೊಳ್ಳುತ್ತೆ, ನಂತರ ಕಡಿಮೆ ಆಗುತ್ತೆ, ಮತ್ತೆ ಮತ್ತೆ ಅಂದರೆ ಏನೇ ಒಂದು ಕೆಲಸ ಮಾಡುವಾಗ ಪೇಯ್ನ್ ಬರುತ್ತೆ, ನಂತರ ರೆಸ್ಟ್ ಮಾಡಿದಾಗ ಕಡಿಮೆ ಆಗುತ್ತೆ, ಪೇಯ್ನ್ ಆನ್ ಎಕ್ಸರ್ಷನ್ ಅಂತ ಹೇಳ್ತೀವಿ. ಸೊ ಆ ಥರನೇ ಅವರು ಇಗ್ನೋರ್ ಮಾಡಿದಾಗ, ನೆಗ್ಲೆಕ್ಟ್ ಮಾಡಿ ಕೊನೆ ಹಂತಕ್ಕೆ ಅಂದರೆ ಸ್ವಲ್ಪ ಅಡ್ವಾನ್ಸ್ ಸ್ಟೇಜಿಗೆ ತಲುಪಿದಾಗ ಏನಾಗುತ್ತೆ, ಪೇಯ್ನ್ ಅನ್ನೋದು ಕಾನ್ಸ್ಟೆಂಟಾಗಿ ಅಂದರೆ ಯಾವಾಗಲೂ ಕಾಣಿಸ್ಕೊಳ್ತಿರುತ್ತೆ, ಅಥವಾ ತುಂಬ ತೀವ್ರ ಸ್ವರೂಪ ಪಡ್ಕೊಳ್ಳುವಂಥದ್ದು, ಅಥವಾ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹರಡ್ಕೊಳ್ಳುವಂಥ ರೇಡಿಯೇಟಿಂಗ್ ಪೇಯ್ನ್ ಅಂತ ಹೇಳ್ತೀವಿ. ಕಾಲ್ಗಳಿಗೆ ಜೋಮ್ ಬರೋದು, ಸೆಳೆತ ಉಂಟಾಗೋವಂಥದ್ದು, ಈ ಥರದ್ದೆಲ್ಲ ಒಂದು ಚಾನ್ಸಸ್ ಆದಾಗ ಎಲ್ಲೋ ಒಂದು ಕಡೆ ಅಡ್ವಾನ್ಸ್ ಸ್ಟೇಜ್ಗೆ ತಲುಪಿರುವಂಥ ಚಾನ್ಸಸ್ ಇರುತ್ತೆ, ಅಥವಾ ಕಾಂಪ್ಲಿಕೇಶನ್ ಹಂತಕ್ಕೆ ಹೋಗುವಂಥ ಒಂದು ಚಾನ್ಸ್ ಎಲ್ಲ ಇರುತ್ತೆ. ಸೊ ಹಾಗಾಗಿ ಆ ಥರ ಆ ಒಂದು ಹಂತಕ್ಕೆ ಹೋಗೋದಕ್ಕೆ ಬಿಡದೇನೆ ಇನಿಷಿಯಲ್ ಸ್ಟೇಜಲ್ಲೇ ಬಂದು ಟ್ರೀಟ್ಮೆಂಟ್ನ ತೊಗೊಂಡ್ರೆ ಸಂಪೂರ್ಣವಾಗಿ ಸರಿಪಡಿಸುವಂಥ ಒಂದು ಸಾಧ್ಯತೆ ಹೆಚ್ಚಾಗಿರುತ್ತೆ ಅಂತ ಹೇಳ್ಬೋದು. ಒಂದು ಪರ್ಮನೆಂಟ್ ಕ್ಯೂರ್ ಆಗಬೇಕು ಅಂತಂದಾಗ ಕಂಪ್ಲೀಟ್ ಎವ್ಯಾಲ್ಯೂಯೇಷನ್ ಮಾಡಿ ಒಂದು ಟ್ರೀಟ್ಮೆಂಟ್ನ ಪ್ರೊವೈಡ್ ಮಾಡ್ತಕ್ಕಂಥದ್ದು ಇರುತ್ತೆ. ಮೆಡಿಸಿನ್ಸ್ ಜೊತೆಗೆ ಕ್ಯಾಲ್ಶಿಯಂ, ಐರನ್ ಸಪ್ಲಿಮೆಂಟ್ಸ್ ಇರ್ಬೋದು, ಮೆಗ್ನೀಷಿಯಮ್ ಇರ್ಬೋದು, ಈ ಥರದ್ದೆಲ್ಲ ಒಂದು ಸಪ್ಲಿಮೆಂಟ್ಸ್ನು ಕೂಡ ಪ್ರೊವೈಡ್ ಮಾಡ್ತಕ್ಕಂಥದ್ದು ಇರುತ್ತೆ. ಸೊ ಹಾಗಾಗಿ ಏನಾಗುತ್ತೆ, ಬೋನ್ ಆಗಿರ್ಬೋದು, ಡಿಸ್ಕ್ ಸ್ಟ್ರೆಂಥನ್ ಆಗ್ತಾ ಬರುತ್ತೆ, ಜೊತೆಗೆ ಸಮಸ್ಯೆ ಕೂಡ ಸಂಪೂರ್ಣವಾಗಿ ಸರಿಪಡಿಸುವಂಥ ಒಂದು ಸಾಧ್ಯತೆ ಹೆಚ್ಚಾಗುತ್ತೆ ಅಂತ ಹೇಳ್ಬೋದು.
ಓಕೆ ಡಾಕ್ಟರ್, ಇನ್ನು ಈ ಸಮಸ್ಯೆಗೆ ಆಲ್ರೆಡಿ ಬೇರೆ ಕಡೆ ಟ್ರೀಟ್ಮೆಂಟ್ ತಗೊಳ್ತಾ ಇರ್ತಾರೆ, ಅಂಥವರು ಈ ಹೋಮಿಯೋಪತಿ ಟ್ರೀಟ್ಮೆಂಟ್ಗೆ ಶಿಫ್ಟ್ ಆಗಬಹುದಾ ಹೇಗೆ ಅಂತ?
ಖಂಡಿತವಾಗಿ ಈಗ ಅವರು ಯಾವ ಥರ ಟ್ರೀಟ್ಮೆಂಟ್ ತೊಗೋತಿದ್ದಾರೆ ಅಥವಾ ಆ ಟ್ರೀಟ್ಮೆಂಟ್ ತೊಗೊಂಡು ಕೂಡ ಅವ್ರಿಗೆ ಸಮಸ್ಯೆ ಕಡಿಮೆ ಆಗ್ತಿಲ್ಲ, ಕಂಟ್ರೋಲಿಗೆ ಬಂದಿಲ್ಲ ಅಂತಂದಾಗ so definitely straight away shift ಆಗ್ಬೋದು, ಅಥವಾ ಸೈಮಲ್ಟೇನಿಯಸ್ ಆಗಿ ಸಪೋಸ್ ಬೇರೆ ಹೆಲ್ತ್ ಇಶ್ಯೂಸ್ ತೊಗೋತಿದ್ದಾರೆ ಅಂತಂದರೆ ಡಯಾಬಿಟೀಸ್ ಅಥವಾ ಹೈಪರ್ ಟೆನ್ಷನ್, ಅದ್ರ ಜೊತೆಗೆ ಕೂಡ ಹೋಮಿಯೋಪತಿ ಮೆಡಿಸಿನ್ಸ್ನ ತೊಗೋಬೋದು. ಯಾವುದೇ ಥರ ಅಡ್ವರ್ಸ್ ಎಫೆಕ್ಟ್ಸ್ ಆಗಲಿ ತೊಂದರೆ ಆಗಲಿ ಇರೋದಿಲ್ಲ. ಏನಂದರೆ ಒಂದು ಕಂಪ್ಲೀಟಾಗಿ ಎವ್ಯಾಲ್ಯೂಯೇಟ್ ಮಾಡಿ ಮಲ್ಟಿಪಲ್ ಕಂಪ್ಲೇಂಟ್ಸ್ ಏನಾದ್ರು ಇತ್ತು ಅಂತಂದರೆ ಅದು ಕ್ಯೂರ್ ಆಗೋ ಥರ ಟ್ರೀಟ್ಮೆಂಟ್ ಕೂಡ ನಾವು ಪ್ರೊವೈಡ್ ಮಾಡ್ತಕ್ಕಂಥದ್ದಿರುತ್ತೆ. ಒಂದು ಆಲ್ಟುಗೆದರ್ ಹೇಳೋದಾದರೆ ಹಾಲಿಸ್ಟಿಕ್ ಅಪ್ರೋಚ್ ಅಥವಾ ಇಂಡಿವಿಜುವಲೈಸೇಷನ್ ಅಂತ ಹೇಳ್ತೀವಿ. ಪ್ರತಿಯೊಂದು ಪೇಷಂಟ್ಸಲ್ಲೂ ವಿಭಿನ್ನವಾದಂಥ ಕಾರಣ, ವಿಭಿನ್ನವಾದಂಥ ಒಂದು ಹಂತದಲ್ಲಿ ಸಮಸ್ಯೆ ಇರುತ್ತೆ. ಸೊ ಇದೆಲ್ಲ ತಿಳ್ಕೊಂಡಾಗ ಅವರಲ್ಲಿರೋ ರಿಸ್ಕ್ ಫ್ಯಾಕ್ಟರ್ಸ್ ಅಥವಾ ಅವರಲ್ಲಿ ಕಾಣಿಸ್ತಿರುವಂಥ ಒಂದು ರೋಗ ಲಕ್ಷಣ ಏನಿದೆ ಅದನ್ನೆಲ್ಲ ಬೇಗ ಕಂಟ್ರೋಲ್ ಮಾಡೋದಕ್ಕೆ ಆಗಲಿ ಅಥವಾ ಕ್ಯೂರ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿ.
ಓಕೆ ಡಾಕ್ಟರ್, ಇನ್ನು ಈ ಸಮಸ್ಯೆಯಲ್ಲಿ ರೀಅಕರೆನ್ಸ್ ರೇಟ್ ಎಷ್ಟಿರುತ್ತೆ ಅಂತ?
ಈಗ ಬೆನ್ನು ಅನ್ನೋದು ಒಂದು ಬ್ಯಾಕ್ ಬೋನ್ ಅನ್ನೋದು ಒಂದು ಮೋಸ್ಟ್ ಇಂಪಾರ್ಟೆಂಟ್ ಸ್ಟ್ರಕ್ಚರ್ ಅಂತ ಹೇಳ್ತೀವಿ. ಬೆನ್ನಿನ ಸಪೋರ್ಟ್ ಇಲ್ಲದೆ ಯಾವುದೇ ಥರ ಕೆಲಸ ಮಾಡೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಇಂಥ ಒಂದು ಸ್ಟ್ರಕ್ಚರಲ್ಲಿ ಸಮಸ್ಯೆ ಉಂಟಾದಾಗ ಸೊ ಹಾಗಾಗಿ ಏನಾಗುತ್ತೆ, ಒಂದು ವಾಸಿ ಆದ ನಂತರ ಕೂಡ ಹೆಚ್ಚಿನ ಒಂದು ಅಂದರೆ ಈ ಜಾಗಕ್ಕೆ ಹೆಚ್ಚು ಒತ್ತಡ ಕೊಡದೇ ಇರೋ ಥರ ನೋಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಆದಷ್ಟು ಒಂದು ಸತಿ ವಾಸಿ ಆದಮೇಲೆ ಕೂಡ ಮತ್ತೆ ಮತ್ತೆ ಬರುವಂಥ ಒಂದು ಸಾಧ್ಯತೆಗಳು ತುಂಬ ಕಡಿಮೆ, ಅಂಟಿಲ್ ಅನ್ಲೆಸ್ ಮತ್ತೆ ಏನಾದ್ರು ಆ ಒಂದು ಡಿಸ್ಕ್ ಮೇಲೆ ಹೆಚ್ಚು ಒತ್ತಡ ಆಗೋ ಥರ ಕೆಲಸ ಮಾಡಿದಾಗ ಅಥವಾ ಸ್ಟ್ರೆನಸ್ ಆ್ಯಕ್ಟಿವಿಟೀಸ್ ಮಾಡಿದಾಗ ಒಂದು ರಿಸ್ಕ್ ಹೆಚ್ಚಾಗ್ತಕ್ಕಂಥದ್ದು ಇರುತ್ತೆ. ಅದರ್ವೈಸ್ ಒಂದು ಸತಿ ಸಮಸ್ಯೆ ವಾಸಿ ಆಯಿತು ಅಂತಂದರೆ ಮತ್ತೆ ಮತ್ತೆ ಬರುವಂಥ ಒಂದು ಸಾಧ್ಯತೆಗಳಿರೋದಿಲ್ಲ ಅಂತ ಹೇಳ್ಬೋದು ಜನರಲ್ ಆಗಿ.
ಎಸ್ ಡಾಕ್ಟರ್, ಇನ್ನು ಈ ಸಮಸ್ಯೆಯಿಂದ ಬಳಲ್ತಾ ಇರೋರು ಮನೆಯಲ್ಲೇ ಯಾವೆಲ್ಲ ಸಿಂಪಲ್ ಎಕ್ಸಸೈಸ್ಗಳನ್ನ ಮಾಡ್ಕೊಳ್ಬಹುದು ಅಂತ?
ಅದೇ ಹೇಳಿದಾಗೆ ಒಂದು ರೆಗ್ಯುಲರ್ ವಾಕಿಂಗ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. At least every day thirty to forty five minutes walk ಮಾಡುವಂಥದ್ದು, at least five days a week. ಜೊತೆಗೆ ಸರ್ಟನ್ ಎಕ್ಸಸೈಸಸ್ ಇರುತ್ತೆ, ಎಸ್ಪೆಷಲಿ ಬ್ಯಾಕ್ ಮಸಲ್ಸ್ ಸ್ಟ್ರೆಂಥನ್ ಮಾಡೋ ಥರ ಎಕ್ಸಸೈಸ್. ಸೊ ಬಟ್ ಎಲ್ಲರಲ್ಲೂ ಈಗ ನೋವಿದೆ ಅಂತ ಅಂದಾಗ ನಾವು ಎಕ್ಸಸೈಸ್ ಮಾಡೋದಕ್ಕೆ ರೆಕಮೆಂಡ್ ಮಾಡೋಕ್ಕಾಗೋದಿಲ್ಲ. ಸೊ ನೋವು ಕಡಿಮೆ ಆದಾಗ ಅವ್ರಿಗೆ ರೆಕಮೆಂಡ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಅವರ ಡಿಸೀಸ್ ಕಂಡೀಷನ್ ಏನಿದೆ ಅಥವಾ ಕೆಲವೊಬ್ಬರು ಯೋಗ ಮಾಡುವಂಥದ್ದೇ ಇರ್ಬೋದು. ಸೊ ಯಾವುದೇ ಒಂದು ಆ್ಯಕ್ಟಿವಿಟಿ ಆದರೂ ಕೂಡ ಅಷ್ಟೇ, ಅದು ಒಂದು ಕಾಯಿಲೆಗೆ ಅಥವಾ ಸಮಸ್ಯೆಗೆ ಪೂರಕವಾಗಿರಬೇಕೇ ಹೊರತು ಅದರಿಂದ ಸಮಸ್ಯೆ ಹೆಚ್ಚಾಗಬಾರ್ದು. ಸೊ ಹಾಗಾಗಿ ಅವರ ಒಂದು ಕಂಡೀಷನ್ ಏನಿದೆ, ಕ್ಲಿನಿಕಲ್ ಕಂಡೀಷನ್ ಎಲ್ಲ ನೋಡಿದಾಗ ಅವ್ರಿಗೆ ಪ್ರಾಪರ್ ಸಜೆಷನ್ ಕೊಡಬೇಕಾಗತ್ತೆ. ಒಂದು ಎಕ್ಸಸೈಸ್ ಇರ್ಬೋದು, ಲೈಫ್ ಸ್ಟೈಲ್ ಯಾವ ಥರ ಇರಬೇಕು, ಡಯಟ್ ಯಾವ ಥರ ಮಾಡಬೇಕು, ಜೊತೆಗೆ ರಿಸ್ಕ್ ಫ್ಯಾಕ್ಟರ್ಸ್ ಯಾವ ಥರ ಇದೆ ಅದನ್ನ ಯಾವ ಥರ ಅವಾಯ್ಡ್ ಮಾಡಬೇಕಾಗತ್ತೆ. ಸೊ ಇದೆಲ್ಲದು ಮಾಡಿದಾಗ ಬೇಗನೆ ಸಮಸ್ಯೆ ಕಂಟ್ರೋಲ್ಗೂ ಬರುತ್ತೆ, ವಾಸಿ ಕೂಡ ಆಗ್ತಕ್ಕಂಥದ್ದು ಇರುತ್ತೆ ಅಂತೇಳಿ.
ಎಸ್ ಡಾಕ್ಟರ್, ಇನ್ನು ಇಷ್ಟು ಹೊತ್ತು ಸಾಕಷ್ಟು ಮಾಹಿತಿಯನ್ನು ನೀಡಿದ್ರಿ. Thank you so much doctor.
ನಮಸ್ತೆ.
Yes, ನೋಡಿದ್ರಲ್ವಾ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಡಿಸ್ಕ್ ಸಮಸ್ಯೆಯ ಬಗ್ಗೆ ಬಹಳಷ್ಟು ಮಾಹಿತಿಯನ್ನು ತಿಳ್ಕೊಂಡ್ವಿ. ಇನ್ನು ನೀವು ಕೂಡ ಈ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ಟಿವಿ ಸ್ಕ್ರೀನ್ ಮೇಲೆ ಲಭ್ಯ ಇರುವಂಥ ನಂಬರ್ಸ್ಗೆ ಕರೆ ಮಾಡಬಹುದು, ಡಾಕ್ಟರ್ ಜೊತೆ ನೇರವಾಗಿ ಮಾತಾಡಬಹುದು, ಭೇಟಿಯಾಗಬಹುದು, ಜೊತೆಗೆ ನಿಮ್ಮ ಸಮಸ್ಯೆಗೆ ತಕ್ಕ ಪರಿಹಾರವನ್ನು ಕಂಡುಕೊಳ್ಬಹುದು ಅಂತ ಹೇಳ್ತಾ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ವಾಸಿಯಾಗದ ಆರೋಗ್ಯ ಸಮಸ್ಯೆ ನಿಮ್ಮನ್ನ ಕಾಡ್ತಿದೆಯಾ? ಹಾಗಿದ್ರೆ ಚಿಂತೆ ಬಿಡಿ, ನಮ್ಮ ಹೋಮಿಯೋ ಕೇರ್ಗೆ ಬನ್ನಿ. Homeocare International ಹಲವು ಆರೋಗ್ಯ ಸಮಸ್ಯೆಗಳಿಗೆ ಸಿಗಲಿದೆ ಸೂಕ್ತ ಪರಿಹಾರ. ನೇರ ಭೇಟಿಗೆ ಸಂಪರ್ಕಿಸಿ ಒಂಬತ್ತು ಐದು ಐದು ಸೊನ್ನೆ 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 ಒಂದು ಒಂದು ಮೂರು ಮೂರು, ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಸೊನ್ನೆ ಎಂಟು ಒಂದು ಎರಡು ಒಂದು ಎರಡು.